ನಮಸ್ತೆ. ನಾಳೆ ಪರೀಕ್ಷೆ ಬರೆಯುವಂಥ ಎಲ್ಲರಿಗೂ ನಮಸ್ಕಾರ. ನೋಡಿಲ್ಲಿ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೋತಾ ಹೋಗ್ತೀನಿ. ಇದು ಕೊನೆ ಹಂತಕ್ಕೆ ಭಾಳಷ್ಟು ನಿಮ್ಗೆ ಯೂಸ್ಫುಲ್ ಆಗ್ತೈತೆ ನೋಡ್ರಿ. ಯಾರೆಲ್ಲ ಜಾಯ್ನ್ ಆಗಿಲ್ಲ ಜಾಯ್ನ್ ಆಗ್ರಿ. ಇಲ್ಲಿ ಸರ ಏನ್ರಿ ಅಂತಂದಾಗ ನೋಡ್ರಿ, ಇಲ್ಲಿ ಮೊದಲನೇದಾಗಿ ಏನೇನು ಪಾಯಿಂಟ್ಗಳನ್ನು ನಾವು ನೆನಪಿಟ್ಕೋಬೇಕು, OMR ಸೀಟ್ನಲ್ಲಿ ಮತ್ತು ಕ್ವಶನ್ ಪೇಪರ್ನಲ್ಲಿ ಏನು ತೊಂದರೆ ಮಾಡಬಾರ್ದು ಅದ್ರ ಬಗ್ಗೆ ಭಾಳಷ್ಟಿಲ್ಲ. 15ರಿಂದ 20 ನಿಮಿಷ ಕ್ಲಾಸ್ ಆಗ್ಬೋದು ಅಷ್ಟೇ. ಅಷ್ಟರಲ್ಲಿ ನಿಮಗೆಲ್ಲ ಹೇಳ್ಕೊತ ಹೋಗ್ತೀನಿ ನೋಡ್ರಿ. ಮೊದಲನೇದಾಗಿ ಇಲ್ಲಿ ನೆನ್ಪಿಟ್ಕೊಂಬಿಡ್ರಿ, ಇಲ್ಲಿ ಬರೆಯುವಂಥ ಪಾಯಿಂಟ್ಗಳನ್ನ ನೆನ್ಪಿಟ್ಕೊಳ್ಳಿ. ಲಾಸ್ಟ್ ನಿಮ್ಗೆ ನಾ ತೋರಿಸ್ತೀನಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಒಂದನೇದ್ದು, ನೀವೆಲ್ಲರೂ ಶಿಕ್ಷಕ ಆಕಾಂಕ್ಷಿಗಳಿದ್ದೀರಿ, ನೀವು ವಿಷಯದ ಆಯ್ಕೆಯನ್ನು ಮಾಡ್ಕೋರಿ. ಏನು ವಿಷಯದ ಆಯ್ಕೆ ಅಂತಂದ್ರೆ ನೋಡಿ, ನಿಮಗೆ ಯಾವ ವಿಷಯ ಸರಳ ಐತಿ ಆ ವಿಷಯವನ್ನು ನೋಡಿ ಕಠಿಣ ವಿಷಯವನ್ನು ತೆಗೆದುಕೊಳ್ಳಿ. ಒಂದನೇ ಪಾಯಿಂಟ್ ನೋಡ್ರಿ, ಸರಳದಿಂದ ಕಠಿಣ ವಿಷಯ. ಉದಾಹರಣೆ ಹೇಳ್ತಾನೆ ನೋಡ್ರಿ, ಭಾಳಷ್ಟು ಹೇಳೋದಿಲ್ಲ, ಭಾಳ ಅಂದ್ರೆ 15ರಿಂದ 20 ನಿಮಿಷ ತರಗತಿ ಆಗ್ತೈತಿ. ಇಲ್ಲಿ ನನಗೆ ಏನಂತಂದಾಗ ಇಲ್ಲಿ ಸಮಾಜ ವಿಜ್ಞಾನ ಈಸಿ ಆಗ್ತೈತಿ ಅಂತಂದ್ರೆ ಸಮಾಜ ವಿಜ್ಞಾನವನ್ನು ತೆಗೆದುಕೊಳ್ಳಿ. ಅದರಲ್ಲಿ ನಿಮಗೆ ಇತಿಹಾಸ ಈಸಿ ಆಗ್ತಿತ್ತಂದ್ರೆ ಮೊದಲು ಇತಿಹಾಸದ ಪ್ರಶ್ನೆಯನ್ನು ಮುಗಿಸ್ಕೊಳ್ಳಿ. ಇತಿಹಾಸ ಈಸಿ ಆಗ್ತಿತ್ತಂದ್ರೆ ಇತಿಹಾಸದ ಪ್ರಶ್ನೆಯನ್ನು ಮುಗಿಸ್ಕೊಳ್ಳಿ. ಅಲ್ಲಿಂದ ನನಗೆ ಸೆಕೆಂಡ್ ಏನಂತಂದಾಗ ಸರ ಇಲ್ಲಿ Kannada ಭಾಳಷ್ಟು ಈಸಿ ಆಗ್ತೈತ್ರಿ ಅಂತಂದ್ರೆ ಕನ್ನಡವನ್ನು ತೆಗೆದುಕೊಳ್ಳಿ. ಆಮೇಲೆ ಇಂಗ್ಲೀಷು, ನಿಮ್ಗೆ ಸೈಕಾಲಜಿ ಮನೋವಿಜ್ಞಾನ ನಂತರದಲ್ಲಿ ಅದನ್ನು ತೆಗೆದುಕೊಳ್ಳುವಂಥ ಪ್ರಯತ್ನವನ್ನು ಮಾಡಿರಿ. ಇದು ಒಂದನೇ ಪಾಯಿಂಟ್ ಏನಂತಂದ್ರೆ ಸರಳತೆಯಿಂದ ಕಠಿಣತೆಯರೆಗೆ. ಯಾಕಂದ್ರೆ ನಾವು ಮಕ್ಕಳಿಗೆ ಕಲಿಸೋವಾಗ ಅದನ್ನು ಕಲಿಸ್ತೇವಲ್ರಿ, ಆ ರೀತಿ ನಮಗೆ ಹೆಂಗೆ ಅನುಕೂಲ ಐತಿ ಅದನ್ನು ಮಾಡ್ಕೊಳ್ಳಿ. ಒಂದನೇ ಪಾಯಿಂಟು. ಎರಡನೇ ಪಾಯಿಂಟನ್ನು ನೆನಪಿಡ್ರಿ, ನಾವು ಬರಿತಾ ಇರೋ ಪ್ರಶ್ನೆ ಪತ್ರಿಕೆಗೆ ಇರುವಂಥ ಅಂಕಗಳು 150. ನೋಡ್ರಿ, 150 ಮಾರ್ಕ್ಸ್ ಐತಿ, 150 ಕ್ವಶನ್ ಅದಾವು. ಹಾಗಾದ್ರೆ ನೋಡ್ರಿ, 150 ಅಂಕ, 150 ಕ್ವಶನ್ನು ಮತ್ತು 150 ನಿಮಿಷ ಐತಿ ನಮಗೆ. ಹಾಗಾದ್ರೆ ಸರ ಏನ್ರಿ ಇದು, ಪ್ರತಿ ನಮಗೆ ಪ್ರಶ್ನೆಗೆ ಒಂದೊಂದು ನಿಮಿಷ ಟೈಮ್ ಐತಿ. ಅದೇ ಬಿಟ್ಟು ಕಾಸು ನಾವು ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆಯುವಾಗ ಇಷ್ಟು ಟೈಮ್ ಸಿಕ್ಕೊಳ್ಳೋದಿಲ್ಲ, ಇದಕ್ಕಿಂತ ಕಡಿಮೆ ಟೈಮ್ ಇರ್ತೈತಿ. ಹಾಗಾದ್ರೆ ನಮಗೆ ಇದು ಒಂದು ಬೆನಿಫಿಟ್ ಆಯಿತು, ಸಮಯದ ಉಳಿತಾಯ ಆಯಿತು. 150 150 150 ತಲೆಯಾಗ ಫಿಕ್ಸ್ ಇಟ್ಕೊಳ್ಳಿ. ಸರಳತೆಯಿಂದ ಕಠಿಣತೆ ಅಡಿಗೆ ಹೋಗತ್ತೀವಿ. 150 ಐತಿ, ಆರಾಮ್ ಪರೀಕ್ಷೆಯನ್ನು ಬರಿಬೋದು. ಇದು ಇನ್ನೇನಂತಂದ್ರೆ ನೋಡಿ, OMR ಬಗ್ಗೆ ಸಪ್ರೇಟಾಗಿ ಹೇಳ್ತೇನೆ, OMR ತಗೊಂಡು ಹೇಳ್ತೇನೆ. ಅದ್ರ ಬಗ್ಗೆ ನಾವು ಆಯ್ಕೆ ಮಾಡಿಕೊಂಡಿರುವಂಥ ವಿಷಯಗಳನ್ನು ತಗೊಂಡು ಅಲ್ಲಿ ಅದ್ರ ಬಗ್ಗೆ ಹೇಳ್ತೀನಿ.
ಕೊನೆಯ ಹಂತದಲ್ಲಿ ನಾಳೆ ನೀವು ಏನಾದರೂ ಪರೀಕ್ಷೆಯನ್ನು ಬರ್ಯಾಕೆ ಹೋಗ್ತಿರ್ತಾರೆ, ಪರೀಕ್ಷೆ ಬರ್ಯಾಕೆ ಹೋದಾಗ ಅಲ್ಲಿ ಭಾಳಷ್ಟು ಜನ ಬಂದಿರ್ತಾರೋ, ಅವ್ರ ಕೈಯಾಗೆಲ್ಲ ಬುಕ್ ಇಟ್ಕೊಂಡಾರಂತೆ. ನಾಳೆ ಯಾರೂ ಓದಕ್ಕೆ ಹೋಗ್ಬೇಡ್ರಿ, ನಾಳೆ ಓದುವಂಥ ಪ್ರಯತ್ನವನ್ನು ಮಾಡಕ್ಕೆ ಹೋಗ್ಬೇಡ್ರಿ. ಇಷ್ಟು ದಿನದಿಂದ ಓದ್ದವ್ರು ನಾವು ಒಂದೇ ತಾಸು ಎರಡನೇ ತಾಸಿನಲ್ಲಿ ಏನು ದೊಡ್ಡ ಮಿರಾಕಲ್ ಆಗೋದಿಲ್ಲ. ಆಗೋ ತೊಂದರೆ ಏನಂತಂದ್ರೆ ಓದಿದ ವಿಷಯವೂ ಮರಿತೈತಿ. ಪರೀಕ್ಷಾ ಕೇಂದ್ರದ ಸುತ್ತಮುತ್ತ ನೆನ್ಪಿಟ್ಕೊಳ್ಳಿ. ಹಾಗಾದ್ರೆ ಸರ, ಪರೀಕ್ಷಾ ಕೇಂದ್ರದ ಸುತ್ತಮುತ್ತ ನಾವೇನು ಮಾಡುವಂತಿಲ್ಲ ಅಂತಂದ್ರೆ ಓದುವಂತಿಲ್ಲ, ಓದಾಕ ಹೋಗ್ಬೇಡ್ರಿ. ಹಾಗಾದ್ರೆ ಯಾಕ್ರಿ ಸರ ಅಂತಂದ್ರೆ ನೀವು ಈಗಾಗಲೇ ಓದಿರ್ತೀರಿ, ಓದಿ ಕಾಸ ಅಲ್ಲಿ ಯಾರ್ದಾರ ಜೊತೆ ಡಿಸ್ಕಷನ್ ಮಾಡಿರಿ, ಅವ್ರು ಯಾವುದಾದ್ರೂ ಹೊಸ ಪಾಯಿಂಟ್ ಹೇಳಿರು, ಇದ್ದಿದ್ದ ಪಾಯಿಂಟನ್ನು ಮರೆತು ಹೋಗ್ತೈತಿ. ಅದಕ್ಕೆ ಅದನ್ನು ಮಾಡಕ್ಕೆ ಹೋಗ್ಬೇಡ್ರಿ. ಇದಿಷ್ಟು ಕ್ಲಿಯರ್ ಆಯ್ತು ಅಂತ ತಿಳ್ಕೊತೀನಿ. ಇದನ್ನ ಇಷ್ಟನ್ನು ಏನೂ ಮಾಡಕ್ಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ಏನಂತಂದ್ರೆ ಇಲ್ಲಿ ಹೇಳುವಂಥವು ಎಲ್ಲವೂ ಇಂಪಾರ್ಟೆಂಟ್ ಅದಾವು ನೋಡ್ರಿ ಇಲ್ಲಿ. ನೆಕ್ಸ್ಟ್ ನೋಡ್ರಿ, ಇನ್ನೂ ಒಂದು ಪಾಯಿಂಟ್ ಏನಂತಂದ್ರೆ ಇಲ್ಲಿ ಬೇಗ ಮಲಗ್ರಿ, ಲೇಟ್ ಮಾಡಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನೀವು ರಾತ್ರಿ 3 ಗಂಟೆ ತನಕ ಓದಿನಿ, 4 ಗಂಟೆ ತನಕ ಓದಿನಿ ಅಂತ ಓದ್ಕೊಂತ ಕುಂತ್ರಿ, ಪರೀಕ್ಷೆಯಲ್ಲಿ ನಿದ್ದೆಗನ್ನ ಕುಂದಿರ್ತೀರಿ, ಏನೂ ನಿಮಗೆ ತಿಳುವಳಿಕೆ ಬರೋದಿಲ್ಲ, ತಿಳಿಯೋದೇ ಇಲ್ಲ. ಅಲ್ಲಿ ಪರೀಕ್ಷೆಯಲ್ಲಿ ನಿದ್ದೆ ಮಾಡೋದಾಗ್ತೈತಿ, ಏನೂ ಓದೋಕ್ಕಾಗೋದಿಲ್ಲ, ತಿಳಿಯೋದಿಲ್ಲ. ಅದನ್ನು ನೋಡ್ಕೋರಿ. ನೆಕ್ಸ್ಟ್ ಏನಂತಂದ್ರೆ ಪರೀಕ್ಷಾ ಕೇಂದ್ರದ ಒಳಗೆ ಹೋಗುವಾಗ ನೋಡಿ, ನೀವು ಪರೀಕ್ಷಾ ಕೇಂದ್ರಕ್ಕೆ ಒಳಗೆ ಹೋಗಿದ್ದೀರಿ, ಪರೀಕ್ಷಾ ಕೇಂದ್ರದ ಒಳಗೆ ಹೋಗುವಾಗ ಒಂದು ಸ್ವಲ್ಪ ಏನಂತಂದ್ರೆ ನಕ್ಕೊಂತ ಹೋಗ್ರಿ. ನಾವೆಲ್ಲ ಓದಿದೇವಿ, ನಮಗೆಲ್ಲ ಗೊತ್ತೈತಿ ಅನ್ನುವಂಥ ಭಾವನೆಯಲ್ಲಿರ್ರಿ. ಹಾಗಾದ್ರೆ ನಗು ಮುಖದಿಂದ ಹೋಗ್ರಿ, ನಕ್ಕೊಂತ ಹೋಗ್ರಿ. ಇನ್ನೊಂದು ಏನಂತಂದ್ರೆ ಪರೀಕ್ಷಾ ಕೇಂದ್ರದ ಒಳಗೆ ಹೋಗುವಾಗ ಒಂದು ಭಾಳಷ್ಟು ಗಮನಿಸ್ರಿ. ಏನಂತಂದ್ರೆ ನಿಮ್ಮದು ಒಂದು ನೀರಿನ ಬಾಟಲ್ ತೊಗೊಂಡು ಹೋಗ್ರಿ. ಯಾಕ್ರಿ ಸರ ನೀರಿನ ಬಾಟಲಿ ಅಂತ ಕೇಳ್ತೀರಿ ನೀವು. ಏನಂತಂದ್ರೆ ಇಲ್ಲಿ ಪ್ರಶ್ನೆಗಳು ಏನಾದರೂ ನೆನಪಾಗಲಿಲ್ಲ, ಒಂದು ಸ್ವಲ್ಪ ನೀವು ನೀರು ಕುಡಿದ್ರಿ ಅಂತಂದ್ರೆ ನಿಮಗಲ್ಲಿ ನೆನಪಾಗ್ತಾವೆ. ಆ ರೀತಿ ಇರ್ತೈತಿ, ಭಾಳ ಟೆನ್ಷನ್ ಆಗಿರ್ತೈತಿ. ಅದಕ್ಕೋಸ್ಕರ ಇನ್ನೊಂದು ಏನಂತಂದ್ರೆ ಸುತ್ತಮುತ್ತ ಯಾರ್ದು ನೋಡಕ್ಕೆ ಹೋಗ್ಬೇಡ್ರಿ. ಅವ್ರು ನಿಮ್ಕಿಂತ ಶಾನೆ ಅದಾರ ಅಂತ ನೀವು ಹೆಂಗೆ ತಿಳ್ಕೊತೀರಿ? ಯಾರ ಪ್ರಶ್ನೆ ಪತ್ರಿಕೆಯನ್ನು ನೋಡಕ್ಕೆ ಹೋಗ್ಬೇಡ್ರಿ, ಯಾರ್ದು ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ನಿಮಗೇನು ಗೊತ್ತೈತಿ, ನಿಮ್ಗೆ ಎಷ್ಟು ಗೊತ್ತೈತಿ ಅದನ್ನಷ್ಟ ಬರೀರಿ. ಕಡ್ಡಾಯವಾಗಿ ಏನಂತಂದ್ರೆ ಹಾಲ್ ಟಿಕೆಟನ್ನು ತೆಗೆದುಕೊಂಡು ಹೋಗ್ರಿ. ಮತ್ತು ಹಾಲ್ ಟಿಕೆಟ ಇಲ್ಲ ಅಂತಂದ್ರೆ ಹೆಂಗೆ ಹೋಗ್ತಾರೆ ನೀವು? ಹಾಗಾದ್ರೆ ಸರ್ ಹಾಲ್ ಟಿಕೆಟನ್ನು ತೆಗೆದುಕೊಂಡು ಹೋಗ್ತಾರೆ ನೀವು. ಇವತ್ತ ರಾತ್ರಿ ಏನು ಮಾಡ್ರಿ ಅಂತಂದ್ರೆ ಒಂದು ಬ್ಯಾಗಿನಾಗ ಹಾಕಿಟ್ಬಿಡ್ರಿ. ಏನೇನು ಬ್ಯಾಗಿನಾಗ ಹಾಕಿಡ್ಬೇಕಂತಂದ್ರೆ ಮೊದಲು ನಿಮ್ಮ ಹಾಲ್ ಟಿಕೆಟ್ ಇಡ್ರಿ, ನಂತರದಲ್ಲಿ ನಿಮ್ಮ ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಹೋಗ್ರಿ. ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಹೋಗ್ರಿ, ಒರಿಜಿನಲ್ ಇರಬೇಕು, ಜೆರಾಕ್ಸ್ ಅಲ್ಲ. ಹಾಲ್ ಟಿಕೆಟು ಒರಿಜಿನಲ್ ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಹೋಗ್ಬೇಕು ನೀವು, ಮರ್ಯಾಕೆ ಹೋಗ್ಬೇಡ್ರಿ. ಯಾರ್ದಾದ್ರೂ ಆದರೂ ಫೋಟೋ ಸರಿ ಬಂದಿಲ್ಲ ಅಂದ್ರೆ ಒಂದು ಸಣ್ಣ ಫೋಟೋ ತೆಗೆದುಕೊಂಡು ಹೋಗ್ರಿ, ಎಲ್ಲಾರ್ದು ಆಲ್ಮೋಸ್ಟ್ ಚಲೋ ಬಂದಿರ್ತಾವು. ಆಧಾರ್ ಕಾರ್ಡನ್ನು ಕಂಪಲ್ಸರಿಯಾಗಿ ತೆಗೆದುಕೊಂಡು ಹೋಗ್ರಿ. ಈ ಹಾಲ್ ಟಿಕೆಟು ಮತ್ತು ಆಧಾರ್ ಕಾರ್ಡನ್ನು ಎರಡನ್ನೂ ಇವತ್ತನ ರಾತ್ರಿ ನಿಮ್ಮ ಬ್ಯಾಗಿನಾಗ ಹಾಕಿಟ್ಬಿಡ್ರಿ. ನಾಳೆ ಹೋಗುವಾಗ ಭಾಳ ತೊಂದರೆ ಆಗ್ತೈತಿ, ಇವತ್ತನ ಹಾಕಿಡ್ರಿ, ಅದನ್ನು ತೊಗೊಂಡು ಹೋಗ್ರಿ.
ಇನ್ನು ಭಾಳಷ್ಟು ಇಂಪಾರ್ಟೆಂಟ್ ಏನಂತಂದ್ರೆ ಗಡಿಯಾರದ ದೃಷ್ಟಿಗೆ ಬಂದಾಗ ನೀವೇನಾದರೂ ಸ್ಮಾರ್ಟ್ ವಾಚ್ ತೊಗೊಂಡು ಹೋಗಿದ್ರಿ ಅಂತಂದ್ರೆ ನಡೆಯೋದಿಲ್ಲ. ಇಲ್ಲಿ ಕಾಣಿಸ್ತೈತೆ ನೋಡ್ರಿ, ಈ ರೀತಿ ಮುಳ್ಳಿನ ಗಡಿಯಾರನ್ನು ತೆಗೆದುಕೊಂಡು ಹೋಗ್ರಿ. ಸ್ಮಾರ್ಟ್ ವಾಚ್ ಅಂತ ತೆಗೆದುಕೊಂಡು ಹೋಗುವಂತಿಲ್ಲ, ಈ ರೀತಿ ಮುಳ್ಳಿನ ಗಡಿಯಾರವನ್ನು ತೆಗೆದುಕೊಂಡು ಹೋಗ್ರಿ. ಯಾಕಂತಂದ್ರೆ ನೀವು ಅಲ್ಲಿ ಏನಾದರೂ ಸ್ಮಾರ್ಟ್ ವಾಚ್ ಅಂತ ತೆಕ್ಕೊಂಡು ಹೋಗಿದ್ರಿ ನಿಮ್ಮನ್ನು ಹೊರಗೆ ಹಾಕ್ಬಿಡ್ತಾರೋ. ಮತ್ತು ನೀವು ಗಡಿಯಾರನ್ನು ತೆಗೆದುಕೊಂಡು ಹೋಗಿಲ್ಲ ಅಂತಂದ್ರೆ ಪದೇ ಪದೇ ನೀವು ಸಮಯವನ್ನು ಕೇಳೋದಾಗ್ತೈತಿ. ಒಂದು ಮುಳ್ಳಿನ ಗಡಿಯಾರವನ್ನು ತೆಗೆದುಕೊಂಡು ಹೋಗ್ರಿ. ತಿಳಿಯಾತೈತೆ ಅಂತ ಅನ್ಕೋತೀನಿ ಏನು ಹೇಳತ್ತಾನಂತೇಳಿ. ಇಲ್ಲಿ ನೀವು ಎಷ್ಟು ಓದಿದಾರೆ ಅನ್ನೋದಕ್ಕಿಂತ ಈಗ ಓದಿದ್ದನ್ನು ನೀವು ಇಂಪ್ಲಿಮೆಂಟ್ ಮಾಡಬೇಕಾಗ್ತೈತಿ. ನೀವು ಭಾಳಷ್ಟು ಓದಿದಾರಿ, ಎಲ್ಲ ಥರ ತಿಳ್ಕೊಂಡರಿ, ಬಟ್ ಬೇಸಿಕ್ ಆಗಿರೋದನ್ನು ತಿಳ್ಕೊಂದಿಲ್ಲ, ಬೇಸಿಕ್ ಆಗಿರೋದು ತೊಗೊಂಡು ಹೊಂಟಿಲ್ಲ ಅಂತಂದ್ರೆ ಏನೂ ಮಾಡೋಕ್ಕಾಗೋದಿಲ್ಲ. ಭಾಳಷ್ಟು ಇಂಪಾರ್ಟೆಂಟ್ ಏನಂತಂದ್ರೆ ಇಲ್ಲೇ ನಿಮ್ಮಲ್ಲಿ ಆತ್ಮವಿಶ್ವಾಸ ಇರಬೇಕು. ನಾ ಎಲ್ಲ ಓದಿದನು, ನನಗೆಲ್ಲ ಗೊತ್ತೈತಿ ಅನ್ನೋದು. ಆದರೆ ಎಲ್ಲ ಓದಿ ಎಲ್ಲ ಗೊತ್ತಿದ್ದು ಮಿಸ್ಟೇಕ್ ಮಾಡುವಂಥವು ಇಲ್ಲಿದಾವೆ ನೋಡ್ರಿ. ಇಲ್ಲಿ ನೆಕ್ಸ್ಟ್ ಹೇಳೋದನ್ನು ಗಮನಿಸ್ರಿ. ಹಾಗಾದ್ರೆ ನಮ್ಮ OMR ಯಾವ ರೀತಿ ಇರ್ತೈತ್ರಿ ಸರ್ ಅಂತಂದ್ರೆ ಈ ರೀತಿ OMR ಇರ್ತೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಏನೇನು ಐತ್ರಿ ಅಂತಂದ್ರೆ ಇಲ್ಲಿ ಡಿಸ್ಟಿಕ್ ಕೋಡ್ ಆ್ಯಂಡ್ ನೇಮ್ ಕೊಟ್ಟಿರ್ತಾರೋ, ನೀವು ಯಾವ ಡಿಸ್ಟಿಕ್ ಹಾಕಿದ್ದಾರೆ ಅದು. ಇಲ್ಲಿ ನಿಮ್ಮ ಹೆಸರು ಕೊಟ್ಟಿರ್ತಾರೆ, ಗಮನಿಸ್ಬೇಕು ನೀವು, ನಿಮ್ಮ ಹೆಸರು ಇಲ್ಲಿ ಕರೆಕ್ಟ್ ಐತೋ ಇಲ್ಲೋ ಅಂತ ಗಮನಿಸ್ಕೊಂಡು OMR sheet ತುಂಬ್ರಿ. ಇಲ್ಲಿ ನೆಕ್ಸ್ಟ್ ನೋಡ್ರಿ, ಅಪ್ಲಿಕೇಶನ್ ನಂಬರ್ ಇರ್ತೈತಿ. ಪೇಪರ್, ನೀವು ಪೇಪರ್ 1 ಇದ್ರೆ 1 ಅಂತ ಇರ್ತೈತಿ, 2 ಇದ್ರೆ 2 ಅಂತ ಇರ್ತೈತಿ, ನೋಡ್ಕೋಬೇಕು ನೀವು. ಮತ್ತು ಲ್ಯಾಂಗ್ವೇಜ್, ನೀವು ಯಾವ್ಯಾವ ಲ್ಯಾಂಗ್ವೇಜ್ ಯಾವ ಲ್ಯಾಂಗ್ವೇಜ್ ತೊಗೊಂಡರಿ ಅಂತೇಳಿ. ಹಾಗಾದ್ರೆ ಆಪ್ಷನಲ್ ಸಬ್ಜೆಕ್ಟ್, ಈಗ ಒನ್ ಲ್ಯಾಂಗ್ವೇಜ್ ಒನ್ Kannada ತೊಗೊಂಡರು, ಇಂಗ್ಲೀಷ್ ತೊಗೊಂಡರು, ಈ ರೀತಿ ಆಪ್ಷನಲ್ ಸಬ್ಜೆಕ್ಟ್ ಯಾವ್ಯಾವ ತೊಗೊಂಡರಿ. ಕ್ವಶನ್ ಪೇಪರ್ ಮೀಡಿಯಮ್, ಇಲ್ಲಿ Kannada ಮೀಡಿಯಮ್ ಇಂಗ್ಲೀಷ್ ಮೀಡಿಯಮ್ ಇರ್ತೈತಿ. Serial number, question booklet number ಇರ್ತೈತಿ. ಎಕ್ಸಾಮ್ ಸೆಂಟ್ರು, ರೂಮ್ ನಂಬರ್. ಇದಿಷ್ಟು ಮಾಹಿತಿ ನಿಮ್ಮದ ಐತೆ ಇಲ್ಲೋ ಮೊದಲು ಕನ್ಫರ್ಮ್ ಮಾಡ್ಕೋಬೇಕು. ಸರ ನಂದ ಐತ್ರಿ ಅನ್ನುವಂಗಿದ್ರೆ ಅಷ್ಟೇ ಅದನ್ನ ಇದನ್ನ ಮಾಡ್ರಿ, ನಿಮ್ದು ಇಲ್ಲ ಅಂತಂದ್ರೆ ಅಲ್ಲಿ ಹೋಗಿ ಹೇಳ್ಬಿಡ್ರಿ, ಇಲ್ರಿ ಸರ ಅಲ್ಲಿ ಏನೋ ತೊಂದರೆ ಆಗೈತಿ ಬರವಾತು ಅಂತೇಳಿ. ಇದನ್ನಿಷ್ಟನ್ನು ಗಮನಿಸ್ಕೋರಿ. ಇಲ್ಲಿ ನೋಡ್ರಿ, ಈ ಭಾಗವನ್ನು ಗಮನಿಸ್ರಿ, ಒಂದ ಸಂಖ್ಯೆ ತಪ್ಪಾತಂತಂದ್ರೆ ನಿಮ್ಗೆ ತೊಂದರೆ ಆಗ್ತೈತಿ. ನೀವು ಇಷ್ಟು ದಿನ ಓದಿದರಿ, ಎಲ್ಲ ತಿಳ್ಕೊಂಡರಿ, ಇಲ್ಲಿ ಬಂದ ಕಾಸು ತಪ್ಪಾತಂತಂದ್ರೆ ಸರ ನಂದು ಎಲ್ಲ ಓದಿನ್ರಿ, ಎಲ್ಲ ಬರ್ದೀನ್ರಿ, ಆದರೂ ಕೂಡ ನನಗೆ ಪಾಸ ಆಗಿಲ್ಲ ಅನ್ನೋದಾಗ್ತೈತಿ. ಯಾಕಾಗಿಲ್ಲ ಅಂತಂದ್ರೆ ಇಲ್ಲಿ ನಿಮ್ಗೆ ಕೊಟ್ಟಂತಹ ಅಪ್ಲಿಕೇಶನ್ ನಂಬರನ್ನು ತಪ್ಪಾಕಿರ್ತಾರೆ. ನಿಮ್ಮದೇ ಆಗಿರುವಂಥ ಅಪ್ಲಿಕೇಶನ್ ನಂಬರನ್ನು ಹಾಕ್ರಿ. ವಾಚಿಗೆ ಅವಕಾಶ ಇದೆ ರೀ. ಯಾವ ವಾಚ್ ತೆಗೆದುಕೊಂಡು ಹೋಗ್ಬೇಕಂದ್ರೆ ಈ ರೀತಿ ಮುಳ್ಳಿನ ವಾಚನ್ನು ತೆಗೆದುಕೊಂಡು ಹೋಗ್ಬೇಕು. ಸ್ಮಾರ್ಟ್ ವಾಚ್ಗೆ ಅವಕಾಶವಿಲ್ಲ, ಸ್ಮಾರ್ಟ್ ವಾಚ್ಗೆ ಅವಕಾಶವಿಲ್ಲ. ಆದರೂ ಈಗ ನೋಡ್ರಿ, ಲಾಸ್ಟ್ ಟೈಮ್ ಅಂತೂ ವಾಚ್ ಅಂತೂ ತೆಗೆದುಕೊಂಡು ಎಲ್ಲರೂ ಹೋಗಿದ್ರು. ಲಾಸ್ಟ್ ಟೈಮ್ ವಾಚ್ ಎಲ್ಲರೂ ತೆಗೆದುಕೊಂಡು ಹೋಗಿದ್ರು, ಆದ್ರೆ ಸ್ಮಾರ್ಟ್ ವಾಚ್ಗೆ ಅವಕಾಶ ಇರಲಿಲ್ಲ ಅಂತ ಹೇಳಿದರು. ಹಾಗಾದ್ರೆ ನೋಡ್ರಿ, ಇಲ್ಲಿ ಈ ನಂಬರನ್ನು ಭಾಳಷ್ಟು ನೀವು ವಿಚಾರ ಮಾಡಿ ಹಾಕ್ಬೇಕು ನೋಡ್ರಿ. ಇಲ್ಲಿ ಕೊಟ್ಟಂಥ ನಂಬರ್, ನಿಮ್ಮ ಅಪ್ಲಿಕೇಶನ್ ನಂಬರನ್ನು ಇಲ್ಲಿ ತುಂಬಬೇಕು. ಮೊದಲು ಗಮನಿಸ್ರಿ, ಮೊದಲ ಇಲ್ಲ 0ದಿಂದ ಸ್ಟಾರ್ಟ್ ಆಗ್ತೈತಿ. ಇಲ್ಲಿ 7 ಐತಿ, 7ಕ್ಕನ ಬಂದ ಕಾಸು ತುಂಬಬೇಕು ನೀವು. ಇಲ್ಲಿ 9 ಐತಿ, 9ಕ್ಕೆ ತುಂಬಬೇಕು. ಅವಸರ್ನ್ಯಾಗ ನೀವು ಏನಾದರೂ ತಪ್ಪು ನಂಬರ್ ತುಂಬಿರಿ ಅಂತಂದ್ರೆ ನಿಮ್ಮದು ಏನಾಗ್ತೈತಿ ಅಂತಂದ್ರೆ ರಿಸಲ್ಟ ಬರೋದಿಲ್ಲ. ನಿಮ್ಮ ರಿಸಲ್ಟ್ ಪಾಸ್ ಆದರೂ ರಿಸಲ್ಟ್ ಬರೋದಿಲ್ಲ. ಅದಕ್ಕೋಸ್ಕರ ಇದನ್ನು ನೋಡ್ಕೋರಿ. ಈ ನಂಬರ್ ಏನು ತುಂಬ್ತಾರಿ, ಇದೇ ನಂಬರನ್ನು ಇಲ್ಲಿ ಹಾಕಬೇಕು. ಇದನ್ನ ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿರಿ, ಇದನ್ನ ಒಂದು ಸ್ವಲ್ಪ ಗಮನಿಸ್ರಿ.
ಇಲ್ಲಿ ನೋಡ್ರಿ, ಇನ್ನು ನೆಕ್ಸ್ಟ್ ಬರೋದನ್ನ ನಿಮ್ಮ ಮುಖ್ಯವಾದ ಘಟ್ಟ ಏನಂತಂದ್ರೆ OMR ಸೀಟಲ್ಲಿ ಕೆಳಗೆ ತುಂಬೋದು. ಇಲ್ಲಿ ಕೆಳಗೆ OMR seat ತುಂಬುವಾಗ ನೀವು ಕ್ವಶನ್ ಪೇಪರನ್ನು ಇಟ್ಕೊಂಡಿರ್ತೀರಿ. ಭಾಳಷ್ಟು ತಪ್ಪುಗಳು ಇಲ್ಲೇ ಆಗ್ತಾವೆ. ಯಾಕ್ರಿ ಸರ ಭಾಳಷ್ಟು ತಪ್ಪುಗಳು ಇಲ್ಲೇ ಆಗ್ತಾವ ಅಂತಂದ್ರೆ, ನೀವು ಮೊದಲು ಏನು ಮಾಡ್ತಾರೆ ಅಂತಂದ್ರೆ ಕ್ವಶನ್ ಪೇಪರ್ ತೋರಿಸ್ತೇನೆ ನೋಡ್ರಿ. ಇಷ್ಟು ದೊಡ್ಡ ಕ್ವಶನ್ ಪೇಪರ್ ಐತಿ ಇಲ್ಲಿ ನೋಡ್ರಿ, ಇಷ್ಟು ದೊಡ್ಡ ಕ್ವಶನ್ ಪೇಪರ್ ಇರ್ತೈತಿ, ಇಲ್ಲಿ ಎಲ್ಲ ವಿಷಯಗಳಿರ್ತಾವೆ. ಇಷ್ಟು ದೊಡ್ಡ ಕ್ವಶನ್ ಪೇಪರ್ ಇದ್ದಾಗ ನಿಮಗೇನು ಅನಿಸ್ತೈತಿ, ನಂದು ಎಲ್ಲಿ ಐತ್ರಿ ಸರ್ ಇದ್ರೊಳಗೆ ಭಾಳಷ್ಟು ದೊಡ್ಡದೈತಿ ಅಂತ ಅನಿಸ್ತೈತಿ. ಅದಕ್ಕೋಸ್ಕರ ಏನಂತಂದ್ರೆ ಮೊದಲ ನೀವು ಇದ್ರ ಬಗ್ಗೆ ಗಮನಿಸ್ರಿ. ಇಲ್ಲಿ ಈ ಕ್ವಶನ್ ಪೇಪರ್ನಲ್ಲಿ ನೀವು ಏನಾದರೂ ಎ ಬಿ ಇಲ್ಲಿ 1 A B C D ಇಲ್ಲ 1 2 3 ಅಂತ ತುಂಬ್ಕೊಂತ ಹೋಗ್ತಾರೆ. ಆಮೇಲೆ ತೊಗೊಂಬಂದು ಇದ್ರ ತುಂಬ್ತಾರೆ ಅಂದಾಗ ಒಂದ ಏನಾರ ಸೀರಿಯಲ್ ನಂಬರ್ ತಪ್ಪಾತಂದ್ರೆ ಕಂಪ್ಲೀಟಾಗಿ ತಪ್ಪಾಗ್ತೈತಿ. ಒಂದು ಸೀರಿಯಲ್ ನಂಬರ್ ಎಲ್ಲೋ ಒಂದು ಮಿಸ್ಟೇಕ್ ಆಗಿ ತಪ್ಪಾತಿತ್ರಲ್ಲಿ ನೀವು ಏನು ಹಾಕಿರ್ತೀರಿ, ಉದಾಹರಣೆಗೆ ಹಂಗೆ ಏನಂತಂದ್ರೆ 15ನೇ ಕ್ವಶನ್ ಇರ್ತೈತಿ. ಆ 15ನೇ ಕ್ವಶನ್ಗೆ ಬಿ ಅಂತ ಇರ್ತೈತಿ, ಬಿ ಹಾಕಿರ್ತಾರೆ. ಇಲ್ಲಿ ಬಂದ ಕಾಸು ನೀವು ಏನಾದರೂ 14ನೇ ಕ್ವಶನ್ ಬಿ ಅಂತ ಹಾಕಿರಿ ಅಂತಂದ್ರೆ ಕಂಪ್ಲೀಟ್ ಕೆಳಗಿಂದೆಲ್ಲ ತಪ್ಪಾಗ್ತೈತಿ. ಬೆಟರ್ ಹೇಳ್ತೇನೆ ನಿಮ್ಗೆ ಏನಂತಂದ್ರೆ ನೀವು ಅಲ್ಲೇ ಕ್ವಶನ್ ಪೇಪರ್ ಇಟ್ಕೊಂಡು ಅಲ್ಲೇ ಏನು ಮಾಡೋದಂತಂದ್ರೆ OMR ತುಂಬ್ಕೊಂತ ಹೋಗೋದು ಚಲೋ. ಈಗ ಕ್ವಶನ್ ಪೇಪರ್ ಇರ್ತೈತಿ, ಒಂದೇಕ ನೀವು ನೋಡ್ತೀರಿ, ಆ ಉತ್ತರ ಸರಿ ಐತಂದ್ರೆ ಅಲ್ಲಿ ತುಂಬಿಡೋದು ಭಾಳ ಚಲೋ. ಇಲ್ಲ ಅಂತಂದ್ರೆ ಏನಾಗ್ತೈತಿ, ಒಂದ ಮಿಸ್ಟೇಕ್ ಆತಂದ್ರೆ ಎಲ್ಲನೂ ಮಿಸ್ಟೇಕ್ ಆಗ್ತಾ ಬರ್ತಾವೆ. ಇದನ್ನು ಗಮನಿಸ್ಕೋರಿ. OMR ಸೀಟ್ನ್ಯಾಗ ಭಾಳ ಮಂದಿ ತಪ್ಪು ಮಾಡ್ತಾರೆ. ಮತ್ತು ಇನ್ನೂ ಒಂದು ಏನಂತಂದ್ರೆ ಒಂದು ಸಾಲಿನಲ್ಲಿ ಒಂದೇ ತುಂಬಬೇಕು. ಒಂದು ಒಂದೇದೈತ್ರಿ, ಇಲ್ಲೂ ತುಂಬಿನಿ, ಓ ಮಿಸ್ಟೇಕ್ ಆತು ನನಗೆ ಗೊತ್ತಾಗಿಲ್ಲ ಅಂತೇಳಿ ಇಲ್ಲೂ ತುಂಬಿರಂದ್ರೆ ರಾಂಗ್, ಕಂಪ್ಲೀಟ್ಲಿ ರಾಂಗ್. ಆ ಮಾರ್ಕ್ಸ್ ಹೋದಂಗನ. ಆ ಒಂದು ಅಂಕ ನಿಮ್ಮದಲ್ಲ ಅಂತ ತಿಳ್ಕೊಂಬಿಡ್ರಿ, ಆ ಒಂದು ಅಂಕ ನಿಮಗೆ ಬರೋದಿಲ್ಲ. ಏನು ಮಾಡಬೇಕು, ಒಂದು ಲೈನ್ ಒಳಗೆ ಒಂದೇ ತುಂಬಬೇಕು, ಒಂದು ಲೈನ್ ಒಳಗೆ ಒಂದೇ ತುಂಬಬೇಕು, ಎರಡು ತುಂಬುವಂಗಿಲ್ಲ. OMR seat front ಇದು ಏನು ಮುಂದೈತಿ ಈ ಭಾಗದ್ದೆಲ್ಲ ಕ್ಲಿಯರ್ ಆತಂತ ತಿಳ್ಕೊತೇನೆ ನಾನು ನಿಮ್ಗೆ. ಏನಾದರೂ ನಿಮಗೆ ಡೌಟ್ ಇತ್ತಂತಂದ್ರೆ ಕೇಳೋಂಕ್ರಿ, ಅದ್ರ ಬಗ್ಗೆ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ. ನೋಡ್ರಿ, ಏನಂತಂದ್ರೆ ಅಲ್ಲಿ ಅವ್ರು ಹೇಳ್ತಾರೆ ನಿಮಗೆ ಕ್ವಶನ್ ಪೇಪರ್ನಲ್ಲೇ ಟಿಕ್ ಮಾಡಬೇಡಿ ಅಂತ ಹೇಳ್ತಾರೆ ಅವ್ರು. ಆದರೆ ನೀವೇನು ಮಾಡ್ಬೋದು, ಸಣ್ಣ ಡಾಟನ್ನು ಇಡ್ಬೋದು. ಬಟ್ ಏನು ತೊಂದರೆ ಆಗ್ತೈತಿ, ನೀವು ಕ್ವಶನ್ ಪೇಪರ್ನಲ್ಲಿ ಮೊದಲು ಟಿಕ್ ಮಾಡಿರಿ, ಲಾಸ್ಟಿಗೆ ನೀವು OMR seat ತುಂಬಬೇಕು. ಅವಾಗ ಟೈಮ್ ನಿಮ್ಗೆ ಉಳಿಲಿಲ್ಲ ಅಂತಂದ್ರೆ ನೀವೇನು ಮಾಡ್ತೀರಿ, ಅವಸರ್ನ್ಯಾಗ ತುಂಬಾಕೆ ಹೋಗ್ತೀರಿ, ಭಾಳಷ್ಟು ತೊಂದರೆ ಆಗ್ತೈತಿ. ಬೆಟರ್ ಅಂತಂದ್ರೆ ಕ್ವಶನ್ ಪೇಪರು ಇಲ್ಲಿ OMR seat ಇಟ್ಕೊಂಡು ತುಂಬೋದು ಭಾಳಷ್ಟು ಒಳ್ಳೇದು. ಡ್ರೆಸ್ ಕೋಡೋದು ಏನಿಲ್ಲ ರೀ, ಯಾವ ಡ್ರೆಸ್ ಕೋಡೋದು ಇರೋದಿಲ್ಲ, ನೀವು ಹಾಕೊಂಡು ಹೋಗ್ಬೋದು, ಅದೇನಿಲ್ಲ. ಮತ್ತು ಅವ್ರು ಇಲ್ಲಿ sleeves, half sleeve, full sleeve ಅಂತ ಅದ್ರ ಬಗ್ಗೆ ಏನು ಹೇಳಿಲ್ಲ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಕೊನೆಯದಾಗಿ ಗಮನಿಸ್ರಿ ಕೆಳಗೆ. ಹಾಗಾದ್ರೆ ಸರ ಫ್ರಂಟ್ OMR seat ನಾವು ತುಂಬ್ಕೊಂತ ಬಂದು ಇಲ್ಲಿ ಇಷ್ಟೆಲ್ಲ ಪ್ರಶ್ನೆಗಳಿಗೆ ಉತ್ತರ ತುಂಬ್ಕೊಂತ ಬರ್ತೇವೆ. 150 150 ಪ್ರಶ್ನೆಗಳದಾವು. 150ಕ್ಕೂ ತುಂಬಿದ ಮೇಲೆ ಇಲ್ಲಿ ನೋಡಿ, ಮೊದಲನೇದಾಗಿ ನೀವು ಏನು ಗಮನಿಸ್ತಾರೆ, ನಿಮ್ಮ ಹೆಸರು ಐತಿಲ್ಲೋ, ನಿಮ್ದು ಇದೇ ಕೋಡ್ ಬಂದೈತಿಲ್ಲೋ, ಅದ ಕಾಲೇಜ್ ಕನ ಅದ ಸ್ಕೂಲ್ ಕೋಡು, ಅದೇ ಡಿಸ್ಟಿಕ್ಕು ಎಲ್ಲ ಬಂದೈತಿಲ್ಲೋ ನೋಡ್ತಾರೆ. ನೋಡಿದ ಮ್ಯಾಲೆ ಏನಂತಂದ್ರೆ ಅಲ್ಲಿ ಸೂಪರ್ವೈಸರ್ ಬರ್ತಾರೋ, ಅವಾಗ ನೀವೇನು ಮಾಡ್ಬೇಕಿಲ್ಲಿ ನಿಮ್ಮ ಲೆಫ್ಟ್ ಹ್ಯಾಂಡ್ ತಂಬನ್ನು ಇಲ್ಲಿ ಕೊಡಬೇಕು.
ಲೆಫ್ಟ್ ಹ್ಯಾಂಡ್ ತಂಬನ್ನು ಕೊಡಬೇಕು. ಅವ್ರು ಬಂದು ಕೇರ ನಾಯಕ್ ಕೊಲ್ರಿ ಅಂತಂದ್ರೆ ನಡೆಯೋದಿಲ್ಲ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇಲ್ಲೇ ನಿಮ್ಮ ಸಹಿ ಇರಬೇಕು, ಕ್ಯಾಂಡಿಡೇಟ್ ಸಹಿಯನ್ನು ಮಾಡ್ಬೇಕು. ಇಲ್ಲಿ ಕಂಪಲ್ಸರಿ ಆಗಿ ಮಾಡ್ಬೇಕು ಇವನ್ನ. ಇಲ್ಲಿ ಅವ್ರ ಸಹಿ ಇರಬೇಕು. ಹಾಗಾದ್ರೆ ಇಲ್ಲಿ ಅವ್ರ ಸಹಿ ಇರಬೇಕು, ಇಲ್ಲಿ ನಿಮ್ಮ ಸಹಿ ಇರಬೇಕು, ಇಲ್ಲಿ ನಿಮ್ಮ ಲೆಫ್ಟ್ ಹ್ಯಾಂಡ್ ತಂಬ್ ಇರಬೇಕು. ಇದಿಷ್ಟು ಕ್ಲಿಯರ್ ಆದಂತ ತಿಳ್ಕೊತೀನಿ. ಇದು OMR ಸೀಟಿಗೆ ಸಂಬಂಧಪಟ್ಟಂಗೆ. ಇದು ಯಾವುದಂತಂದ್ರೆ ಇದು TET OMR ಸೀಟನ್ನ. ಇದು TET ಪರೀಕ್ಷೆಯಲ್ಲಿ ಇರುವಂಥ OMR seat 150 ಮಾರ್ಕ್ಸಿಗೆ ಎಲ್ಲವನ್ನ ತುಂಬುವಂಥ ಕೆಲಸ ಮಾಡ್ಬೇಕು ನೋಡ್ರಿ. ಯಾವುದನ್ನು ಬಿಡುವಂಗಿಲ್ಲ, ಪ್ರತಿಯೊಂದನ್ನು ತುಂಬಬೇಕು, ಯಾವುದನ್ನು ಬಿಟ್ಟು ಬರುವಂಗಿಲ್ಲ. ಮತ್ತು ಒಂದು ಲೈನ್ ಒಳಗೆ ಎರಡೆರಡು ತುಂಬಾಕೆ ಹೋಗ್ಬೇಡ್ರಿ. ಸರ ಏನ್ರಿ ಇಲ್ಲಿ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಎರಡು ಪೆನ್ನನ್ನು ತೆಗೆದುಕೊಂಡು ಹೋಗ್ರಿ, ಎರಡು ಪೆನ್ಗಳನ್ನು ತೆಗೆದುಕೊಂಡು ಹೋಗ್ರಿ. ಎರಡು ಪೆನ್ ಅಂತಂದಾಗ ಇಲ್ಲಿ ಅವ್ರು ಒಂದು ಹೇಳಿದಾರು, ಒಂದು ಬ್ಲ್ಯಾಕ್ ಪೆನ್ ಅನ್ನು ತೆಗೆದುಕೊಂಡು ಹೋಗ್ಬೋದು, ಇನ್ನೊಂದು ಬ್ಲೂ ನೀಲಿ ಪೆನ್, ಒಂದು ಕಪ್ಪು, ಇನ್ನೊಂದು ನೀಲಿ ಮಸಿ ಪೆನ್ನು. ಎರಡೂ ಒಂದೊಂದು ತೊಗೊಂಡು ಹೋಗ್ಬ್ಯಾಡ್ರಿ, ಯಾವುದಾದ್ರೂ ಎರಡು ತೊಗೊಂಡು ಹೋಗ್ರಿ. ಸರ ಯಾಕ್ರಿ ಎರಡೆರಡರಲ್ಲೇ ಬರಿಬೇಕೇನ್ರಿ, ಅದು ಅರ್ಧ ಅದು ಅರ್ಧ ಬರಿಬೇಕೇನ, ತುಂಬತೈತೇನ, ಹಂಗೆ ಖಾಲಿ ಆಗ್ತೈತೆ ಹಂಗಲ್ಲ. ಕೈ ಕೊಟ್ಟಿತಂದ್ರೆ ಪೆನ್ ಏನೂ ಮಾಡಕ್ಕೆ ಬರೋದಿಲ್ಲ, ಒಂದು ಎರಡು ಪೆನ್ ತೆಗೆದುಕೊಂಡು ಹೋಗ್ರಿ. ಸರ ಹೊಸ ಅಂದ ಹೋಗಿ ಕಾಸು ತೆಂಗಿನಕಾಯಿ ಹೊಡೆದು ಅಂದ ಓಪನಿಂಗ್ ಮಾಡೋದೇನ್ರಿ ಅಂತ ಕೇಳ್ತೀರಿ ನೀವು. ಅಂದ ಹೋಗಿ ಅಂದ ಓಪನಿಂಗ್ ಮಾಡಿ ತೆಗೆಯೋದೇನ್ರಿ? ಇಲ್ಲ, ನೀವು ಒಂದು ಸ್ವಲ್ಪ ಯೂಸ್ ಮಾಡಿದ್ದು ಪೆನ್ ತೆಗೆದುಕೊಂಡು ಹೋಗ್ರಿ. ಯಾಕಂದ್ರೆ ಅವು ನಿಮ್ಗೆ ಸರ್ಕಲ್ ಹಾಕಕ್ಕೆ ಬರಬೇಕು. ಬೆಟರ್ ಅಂತಂದ್ರೆ ನಿಮ್ಮ ಮನ್ಯಾಗ ಏನಾರ OMR seat ಇತ್ತಂದ್ರೆ ಒಂದು ತುಂಬ್ರಿ OMR seat. ಅದೇನು ಭಾಳ ದೊಡ್ಡ ತುಂಬೋದೇನು ಇರೋದಿಲ್ಲ, ಅದು ತುಂಬ್ಕೋಬೋದು ನೀವು ಅಲ್ಲಿ ಹೋಗಿ. ಎರಡು ಪೆನ್ಗಳನ್ನು ತೆಗೆದುಕೊಂಡು ಹೋಗ್ರಿ. ಮತ್ತು ಕಾಟ್ರಬಲ್ ತೊಗೊಂಡು ಹೋಗೋನೇನ್ರಿ ಅಳ್ಕಸಾಕ ಅನ್ನೋಂಗಿಲ್ಲ, ಸೀಸದು ಏನು ಅಲಾವ್ ಇರೋದಿಲ್ಲ. ಎರಡು ಪೆನ್ ತೆಗೆದುಕೊಂಡು ಹೋಗ್ರಿ. ಇದಿಷ್ಟು ನೋಡ್ರಿ ಇಲ್ಲಿ, ಇದನ್ನ ಇಷ್ಟು ಗಮನಿಸ್ಕೋರಿ. ಇದೇನಂತಂದ್ರೆ ಇಲ್ಲಿ ಇದು ಇದನ್ನ ನೋಡ್ಕೋರಿ, ಬುಕ್ಕಿನ ಮ್ಯಾಲನ ಇದ ಇರ್ತೈತಿ. ಸರ ಏನ್ರಿ ಇದ ಅಂತಂದಾಗ ಇಲ್ಲಿ ನೋಡ್ರಿ, ಇಲ್ಲಿ ಇರ್ತೈತಿ ಇದು, ಇಲ್ಲಿ ಕೊಟ್ಟಿರ್ತಾರ ಅವ್ರು. ಭಾಳಷ್ಟು ಜನ ಇಲ್ಲೇ ಮಿಸ್ಟೇಕ್ ಮಾಡ್ತಾರೆ ನೋಡ್ರಿ, ಭಾಳಷ್ಟು ಜನ ಇದನ್ನ ತಪ್ಪು ಮಾಡ್ತಾರೆ. ಏನಂತಂದ್ರೆ ನೀ ಪರೀಕ್ಷೆಯಲ್ಲಿ ಯಾವ ವಿಷಯವನ್ನು ತೆಗೆದುಕೊಂಡಾರೆ ಅಂತ ಬೇಕು ನಿಮಗೆ. ಈಗ ಪಾರ್ಟ್ 1 ಅಂತ ಐತಿ ನೋಡಿ, ಪಾರ್ಟ್ 2, ಪಾರ್ಟ್ 3, 4, 5, 6, 6 ಭಾಗ ಮಾಡಿದಾರೆ. ನಿಮಗೆ ಕಾಣಿಸ್ತಾ ಇರ್ಬೋದು, 6 ಭಾಗ ಮಾಡಿದಾರು ನೋಡ್ರಿ ಇಲ್ಲಿ. ಇದು ಪೇಪರ್ 2, ಹಾಗಾದ್ರೆ ಪೇಪರ್ 1 ಅನ್ನು ಹಂಗೆ ಇರ್ತೈತೆ, ಅವ್ರು ಭಾಗ ಮಾಡಿ ಕೊಟ್ಟಿರ್ತಾರೆ. ಇದನ್ನ ನೋಡ್ರಿ ಇಲ್ಲಿ ಪಾರ್ಟ್ 1 ಒಳಗೆ ಲ್ಯಾಂಗ್ವೇಜ್ 1 ಕೊಟ್ಟಿದ್ದಾರೆ. ನೀವು ಲ್ಯಾಂಗ್ವೇಜ್ 1 ಯಾವುದನ್ನು ತೆಗೆದುಕೊಂಡಾರ ಅಂತ ನಿಮಗೆ ಗೊತ್ತಿರ್ಬೇಕು. ಸರ್ ನಾವು ಲ್ಯಾಂಗ್ವೇಜ್ 1 Kannada ತೊಗೊಂಡೇವ್ರಿ ಅಂತಂದ್ರೆ ನೋಡ್ರಿ ಇಲ್ಲಿ ಲ್ಯಾಂಗ್ವೇಜ್ 1 ಮತ್ತು ಲ್ಯಾಂಗ್ವೇಜ್ 2 ಕನ್ಫ್ಯೂಸ್ ಆಗ್ತಾವೆ ನಿಮಗೆ. ಇಲ್ಲಿ ಭಾಳಷ್ಟು ಜನ Kannada ತೊಗೊಂಡಿರ್ತಾರೆ, ಇಲ್ಲ ಅಂತಂದ್ರೆ ಇಂಗ್ಲೀಷ್. ಅಂದ್ರೆ ನಿಮ್ಮ ಮದರ್ ಟಂಗ್ ಯಾವ್ದೈತಲ್ಲ ಅದನ್ನು ತೊಗೊಂಡಿರ್ತಾರೆ. ನೀವು Kannada ತೊಗೋತಾರೆ, ಇಂಗ್ಲೀಷ್ ತೊಗೋತಾರೆ, ಇಂಗ್ಲೀಷ್, ಉರ್ದು, ತಮಿಳ್, ತೆಲುಗು, ಮರಾಠಿ, ಹಿಂದಿ, ಸಂಸ್ಕೃತ ಯಾವುದಾದ್ರೂ ತೆಗೆದುಕೋಬೋದು. ಉದಾಹರಣೆಗೆ ಹೇಳತನ್ನ ಇಲ್ಲಿ Kannada, ಇಂಗ್ಲೀಷ್. ಈಗ ನಾವು Kannada ಒಂದೇ ಲ್ಯಾಂಗ್ವೇಜ್ ತೊಗೊಂಡೇವು ಅಂತಂದ್ರೆ ಕನ್ನಡಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆಗೆ ಉತ್ತರವನ್ನು ಮಾಡ್ಬೇಕಾಗ್ತೈತೆ ನಾವು ಒಂದೇಕ Kannada. ಇಲ್ರಿ ಸರ ನಂಗೆ ಕನ್ಫ್ಯೂಸ್ ಆಗೈತೆ ಅಂತ ಇಂಗ್ಲೀಷ್ ಉದ್ದು ಹೋಗಿ ನೀವೆಲ್ಲ ನೋಡ್ಕೊಂತ ಹೋದ್ರಿ ಅಂತಂದ್ರೆ ನಿಮ್ಮದು ಏನಾಗ್ತೈತಿ, ಇಲ್ಲಿ ತೊಂದರೆ ಆಗ್ತಾವೆ ನೋಡ್ರಿ. ಇಲ್ಲಿ ಏನು ಕೊಟ್ಟಿದಾರೋ, ಇಲ್ಲಿ Kannada ಕೊಟ್ಟಿದಾರ ಅಂದ್ರೆ ಇಲ್ಲಿ Kannada ಬಿಡಿಸ್ಬೇಕು ನಾವು.
ನೆಕ್ಸ್ಟ್ ಲ್ಯಾಂಗ್ವೇಜ್ ನಮ್ಮದು ಇಂಗ್ಲೀಷ್ ಇರ್ತೈತಿ. ನೋಡ್ರಿ, ಇಲ್ಲಿ ಯಾರು ಫಸ್ಟ್ ಲ್ಯಾಂಗ್ವೇಜ್ Kannada ತೊಗೊಂಡರಿ ಅವರು ಇಲ್ಲಿಂದ ಇಲ್ಲಿ ನಂಬರ್ ಒಳಗೆ ಎಲ್ಲ ವಿಷಯ ಇರ್ತಾವೆ ಇವು. Kannada, ಇಂಗ್ಲೀಷ್, ಹಿಂದಿ, ಉರ್ದು, ತಮಿಳ್, ತೆಲುಗು, ಮರಾಠಿ, ಹಿಂದಿ, ಸಂಸ್ಕೃತ ಎಲ್ಲ ಕೂಡಿ ಬಲ್ಕ್ ಆಗಿರ್ತಾವೆ. ಇಲ್ಲಿ ಒಂದೇಕ ಐತಿ ನೋಡ್ರಿ, ಒಂದು ಉದಾಹರಣೆ ತೋರಿಸ್ತೇನೆ ನಿಮ್ಗೆ. ಇಲ್ಲಿ ನೋಡ್ರಿ, ಇಲ್ಲಿ Kannada ಐತಿ. ಫಸ್ಟ್ Kannada ಕೊಟ್ಟು Kannada ಪ್ರಶ್ನೆಗಳು ಮುಗೀತಂತಂದ್ರೆ ಇಂಗ್ಲೀಷ್ ಕೊಟ್ಟಿದ್ದಾರೆ ನೋಡ್ರಿ. ಅದೇ ಅಲ್ಲೇ ಇಂಗ್ಲೀಷ್ ಕೊಟ್ಟಿದ್ದಾನೆ, ಅವ್ರ ಫಸ್ಟ್ ಲ್ಯಾಂಗ್ವೇಜ್ ಅದು ಇಂಗ್ಲೀಷ್. ಅದಾದ್ಮೇಲೆ ಇಲ್ಲಿ ನೋಡ್ರಿ ಉರ್ದು ಕೊಟ್ಟಿದ್ದಾರೆ, ಕಾಣಿಸ್ತಿರ್ಬೋದು ನೋಡ್ರಿ ನಿಮ್ಗೆ, ಉರ್ದು ಕೊಟ್ಟಿದ್ದಾನು. ನೆಕ್ಸ್ಟ್ ಆದ್ಮೇಲೆ ಇಲ್ಲಿ ನೋಡ್ರಿ ತಮಿಳ್ ಕೊಟ್ಟಿದ್ದಾರೆ. ಈ ರೀತಿ ಇರ್ತೈತಿ. ನೀವು ಮೊದಲು ನೀವು ಯಾವ ಲ್ಯಾಂಗ್ವೇಜ್ ತೊಗೊಂಡರಿ ಅನ್ನೋದನ್ನ ನೋಡ್ಕೋರಿ. ಒಂದ್ ವೇಳೆಗೆ ನೀವು ಇಲ್ಲಿ Kannada ತೊಗೊಂಡಿದ್ರಿ ಅಂತಂದ್ರೆ ಕನ್ನಡವನ್ನು ಮೊದಲು ನೋಡ್ಕೊಂಡ ಅದಕ್ಕೆ ಆನ್ಸರ್ ಮಾಡಬೇಕು. ನೆಕ್ಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ತೊಗೊಂಡಿರ್ತಾರೆ ನೀವು. ಎರಡನೇ ಲ್ಯಾಂಗ್ವೇಜ್ ಇಂಗ್ಲೀಷ್ ತೊಗೊಂಡಾಗ ಪಾರ್ಟ್ 2ಗೆ ಹೋಗ್ಬೇಕು. ಪಾರ್ಟ್ 2 ಇರ್ತೈತಿ. ಯಾವ ನಂಬರ್ ಆಗಾನ ರೀ? ಪೇಜ್ ನಂಬರ್ 39 ಆಗಾನ ಪಾರ್ಟ್ 2 ಇರ್ತೈತಿ. ಆ ಪೇಜ್ ನಂಬರ್ 39 ಆಗಾನ ಪಾರ್ಟ್ 2ಗೆ ಹೋಗ್ರಿ. ಅಲ್ಲಿ ಇಂಗ್ಲೀಷ್ ತೊಗೊಂಡಿದ್ರಂದ್ರೆ ಇಂಗ್ಲೀಷ್ ಸಾಲ್ವ್ ಮಾಡಬೇಕು. ನಂತರದಲ್ಲಿ CDP ಇರ್ತೈತಿ. CDP ಅಂತಂದ್ರೆ ಸೈಕಾಲಜಿ. ಅದು ಏನಂತಂದ್ರೆ ಇಲ್ಲಿ Kannada ಮೀಡಿಯಮ್ ತೊಗೊಂಡ್ರೆ Kannada, ಇಂಗ್ಲೀಷ್ ಮೀಡಿಯಮ್ ತೊಗೊಂಡ್ರೆ ಇಂಗ್ಲೀಷ್. ನೀವು ಯಾವ್ದು ಚೂಸ್ ಮಾಡಿರ್ತಾರಲ್ಲ ಅದ್ರ ಮ್ಯಾಲೆ ಇರ್ತೈತಿ. Kannada ಮೀಡಿಯಮು, ಇಂಗ್ಲೀಷ್ ಮೀಡಿಯಮು ಅಲ್ಲೇ ಕೊಟ್ಬಿಟ್ಟಿರ್ತಾರೆ. ಎರಡು ಸೈಡ್ ಕ್ವಶನ್ ಆನ್ಸರ್ಗಳನ್ನ ಕೊಟ್ಟಿರ್ತಾರೆ, ಅದನ್ನ ನೋಡ್ಕೋಬೇಕು ನೀವು. Kannada ಮೀಡಿಯಮ್ ಆದ್ಮೇಲೆ Kannada, ಇಂಗ್ಲೀಷ್ ಆದ್ಮೇಲೆ ಇಂಗ್ಲೀಷು. ಇನ್ನು social science Kannada medium, social science English medium. Sir time ಉಳ್ದೈತ್ರಿ, ಇದನ್ನು ಬರಿತೇನೆ ಇದನ್ನು ಬರಿತೇನಲ್ಲ, ಅಲ್ಲಿ ಇರೋವನ 150 ಮಾರ್ಕ್ಸು. ಇಲ್ಲಿ ನೋಡ್ರಿ ಸೋಷಿಯಲ್ ಸೈನ್ಸ್, ನಾ ಸರ ಮೊದಲ ಸೋಷಿಯಲ್ ಸೈನ್ಸ್ ಟ್ರೈ ಮಾಡ್ತೇನೆ ರೀ ಅಂತಂದ್ರೆ ನೀ ಡೈರೆಕ್ಟಾಗಿ 91 ಪೇಜ್ ನಂಬರ್, ಇದು ಕ್ವಶನ್ ನಂಬರ್ 91ಕ್ಕೆ ಹೋಗಿಬಿಡೋದು. ಕ್ವಶನ್ ನಂಬರ್ 91ಕ್ಕೆ ಹೋಗಿ 91ರಿಂದ ಬಿಡಿಸ್ಕೊಂತ ಹೋಗೋದು. ಆಮೇಲೆ ಇಲ್ಲ ಸರ ನಾ Kannada ನೋಡ್ತೇನೆ ರೀ ಅಂತಂದ್ರೆ ಫಸ್ಟ್ ಲ್ಯಾಂಗ್ವೇಜ್ Kannada ತೊಗೊಂಡಿದ್ರಿ ಅಂತಂದ್ರೆ ಒಂದನೇ ಪೇಜ್ನಾಗ ಫಸ್ಟ್ Kannada ಇರ್ತೈತಿ. ಮೊಟ್ಟ ಮೊದಲಿಗೆ ಹಿಂಗೆ ತೆಗಿಗೊಡ್ಕ Kannada ಸಿಗ್ತೈತಿ. ಇದನ್ನು ಭಾಳಷ್ಟು ಗಮನಿಸ್ರಿ, ಇಲ್ಲಿ ತಪ್ಪು ಮಾಡಕ್ಕೆ ಹೋಗ್ಬ್ಯಾಡ್ರಿ. ಇಲ್ಲಿ ತಪ್ಪು ಮಾಡ್ರಿ ಅಂತಂದ್ರೆ ನಿಮ್ಗೆ ತೊಂದರೆ ಆಗ್ತೈತಿ. ಇದನ್ನೊಂದು ನೋಡ್ಕೋರಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಈ ರೀತಿ ಟೈಮ್ ಟೇಬಲ್ ಕೊಟ್ಟಿದ್ದಾರೆ ನೋಡ್ರಿ. ಪರೀಕ್ಷಾ ಕೇಂದ್ರದ ಏನು ಯಾವ್ಯಾವ ಟೈಮ್ಗೆ ಏನೇನು ಐತಿ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ನೋಡ್ರಿ ಇಲ್ಲಿ ಪೇಪರ್ 1 ಮತ್ತು ಪೇಪರ್ 2 ಎರಡನ್ನೂ ಕೊಟ್ಟಿದ್ದಾರೆ ನೋಡ್ರಿ. ಪೇಪರ್ 1 ಬೆಳಗ್ಗೆ ಇರ್ತೈತಿ, ಏನು 1 to 5th, 1ನೇಯಿಂದ 5ನೇ ತನ. ನಂತರದಲ್ಲಿ 6 to 8. ಈಗ ನೋಡ್ರಿ ಇಲ್ಲಿ ಬೆಳಿಗ್ಗೆ 7ರಿಂದ 9 ಗಂಟೆ ಕೊಟ್ಟಿದ್ದಾರೆ. ಹಾಗಾದ್ರೆ ನೋಡ್ರಿ ಇಲ್ಲಿ ಕ್ಯಾಂಡಿಡೇಟ್ ಎಂಟ್ರಿ, ಹಾಗಾದ್ರೆ into the examination centre to complete. ಹಾಗಾದ್ರೆ ನೋಡ್ರಿ ಇಲ್ಲಿ ಏನು ಇಲ್ಲಿ ಅವರು ಏನು ಮಾಡ್ತಾರಂತಂದ್ರೆ ನಿಮ್ಗೆ 7 ಗಂಟೆಗೆ ನಿಮ್ಗಲ್ಲಿ ಬರಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಆದ್ರೆ ಅವ್ರು ಮೆನ್ಷನ್ ಮಾಡ್ತಾರೆ ನೋಡ್ರಿ, ನೀವು ಏನು ಮಾಡ್ಬೇಕಂತಂದ್ರೆ ನಿಮ್ಮದು ಫೇಸ್ ರಿಕಗ್ನೈಸೇಷನ್ ಅದು ಐತಿ ಅನ್ನೋ ಕಾರಣಕ್ಕೆ ಜಲ್ದಿ ಹೋಗ್ಬೇಕಂತ ಕೊಟ್ಟಿದ್ದಾರೆ. ಆದ್ರೆ ನೀವು ಇಲ್ಲಿ 7 ಗಂಟೆಗೆ ಕೊಟ್ಟಿದ್ದಾರೆ ಅಂತಂದ್ರೆ ನೀವು 7ರಿಂದ 9 ಗಂಟೆ ತನಕ ಎಲ್ಲ ಅದನ್ನ ಮಾಡ್ತಾರೋ, ನಾ ಬಂದು 9 ಗಂಟೆ ಮುಂದೆ ಬರ್ತೇನೆ ಅಂದ್ರೆ ಅಂತಂದ್ರೆ ನಿಮಗೆ ತೊಂದರೆ ಆಗ್ತೈತಿ. ಅದನ್ನು ಮಾಡಕ್ಕೆ ಹೋಗ್ಬ್ಯಾಡ್ರಿ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, examination hall and verification of admission ticket ಅಂತ ಕೊಟ್ಟಿದ್ದಾರೆ. ವೆರಿಫಿಕೇಷನ್ ಆಗ್ತೈತಿ. ಮೊದಲು ಏನು ಮಾಡಿದಾರೆ ಅವರು, ಡಿಜಿಟಲ್ ಫಿಂಗರ್ ಪ್ರಿಂಟ್ ಅದು ಮಾಡ್ತೇವೆ ಅಂತ ಹೇಳಿದ್ದಾರೆ. ಡಿಜಿಟಲ್ ಫಿಂಗರ್ ಪ್ರಿಂಟು, ಫೇಸ್ ರಿಕಗ್ನೈಸೇಷನು ಮಾಡ್ತೇವೆ ಅಂತ ಅಂದಿದ್ದಕ್ಕೆ ನೀವು ಲಗ್ ಹೋಗ್ಬೇಕಾಗ್ತೈತಿ. ಆಮೇಲೆ ಏನಂತಂದ್ರೆ ಇಲ್ಲಿ ನೋಡ್ರಿ, ವೆರಿಫಿಕೇಷನ್ ಆಫ್ ಅಡ್ಮಿಷನ್ ಟಿಕೆಟ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ 9 ಗಂಟೆದಿಂದ ವೆರಿಫಿಕೇಷನ್ ಮಾಡ್ತೇವೆ ಅಂತ ಕೊಟ್ಟಿದ್ದಾರೆ. 9:15 distribution of question paper booklet to get. ಅಂದ್ರೆ ಇಲ್ಲೇನು ಹೇಳಿದಾರೆ ಅವರು, OMR sheet ಮತ್ತು ಏನು ಇವನು ಕ್ವಶನ್ ಪೇಪರನ್ನು ನಾವು ಪ್ರೊವೈಡ್ ಮಾಡ್ತೇವೆ ಅಂತ ಹೇಳಿದಾರು. 9:15 ಅಂತ ಕೊಟ್ಟಿದ್ದಾರೆ ನೋಡಿ. Fill the application number, serial number 11 of OMR ಏನು OMR answer sheet. ಅದರೊಳಗೆ ನೀವು ಏನಂತಂದ್ರೆ ನಿಮ್ಮ ನಂಬರ್ಗಳನ್ನು ಸೇಡ್ ಮಾಡುವಂಥದ್ದು, ನಿಮ್ಮ ನಂಬರ್ಗಳನ್ನು ಮ್ಯಾಗ್ ನಾ ತೋರಿಸಿ ನೋಡ್ರಿ, ಅಲ್ಲಿ ಸೇಡ್ ಮಾಡುವಂಥದ್ದು 9:25 ಅಂತ ಕೊಟ್ಟಿದ್ದಾರೆ. To start the answering in the OMR answer sheet ಅಂತ ಕೊಟ್ಟಿದ್ದಾರೆ. 9:30ಗೆ ಏನಂತಂದ್ರೆ ನೀವು ಶುರು ಮಾಡ್ಬೋದು, ಮಾಡಬೇಕು 9:30ಗೆ. ಹಾಗಾದ್ರೆ ಸರ್ ಪ್ರೊಸೆಸಿಂಗ್ ಎಲ್ಲಿಂದ ಚಾಲೂ ಆತ್ರಿ? 7 ಗಂಟೆಯಿಂದ ಚಾಲೂ ಆಗೈತೆ ನೋಡ್ರಿ. ಮೊದಲು ಹೋಗ್ಗುಡ್ಕ ನಿಮ್ಗೆ ಅವರು ಏನಂತಂದ ಈಗ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ ನೋಡ್ತಾರೆ ನೀವು, ಸ್ಟಾರ್ಟಿಂಗನ ಹೋಗ್ಗುಡ್ಕ ಏನು ಮಾಡ್ತಾರೋ ಫೇಸ್ ರಿಕಗ್ನೈಸೇಷನು ಫಿಂಗರ್ ಪ್ರಿಂಟು ಏನು ಮಾಡಿರ್ತಾರೋ ಆ ಥರ ಮಾಡ್ತೇವೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ 7 ಗಂಟೆದಿಂದ 9 ಗಂಟೆ ತನಕ ಇದೇ ಕೆಲಸ ಆಗ್ತೈತಿ. 9ಕ್ಕೆ ಅವ್ರು ಏನು ಮಾಡ್ತಾರೆ, ನಿಮ್ಗೆ ಒಳಗೆ ಬಿಡ್ತಾರೋ, ವೆರಿಫಿಕೇಷನ್ ಮಾಡ್ತಾರೋ ಯಾವುದು ನಿಮ್ಮ ಹಾಲ್ ಟಿಕೆಟು. 9:15ಕ್ಕೆ ಬುಕ್ಲೆಟನ್ನು ಕೊಡ್ತಾರೋ. 9:25ಕ್ಕೆ ನಿಮಗೆ ಅಲ್ಲಿ ಅವರು ಸೇಡ್ ಮಾಡೋಕೆ ಟೈಮ್ ಕೊಡ್ತಾರೆ. 9:25ಕ್ಕೆ 9:30ಗೆ ಸ್ಟಾರ್ಟ್ ಮಾಡ್ತಾರೋ, 12 ಗಂಟೆ ತನಕ ಎಕ್ಸಾಮ್ ಐತಿ. 9:30, 10:30, 11:30, 12, 2.5 ತಾಸು ಐತಿ. ಪೇಪರ್ 2ದವ್ರು ಗಮನಿಸ್ಕೋರಿ ಇಲ್ಲಿ. ಸರ ಪೇಪರ್ 2 ಏನ್ರಿ 2 ಗಂಟೆಗೆ ಚಾಲೂ ಐತೆ ಅಂತೆ, 2 ಗಂಟೆಗೆ ಹೋಗಿ ಕುಂತ್ರ ಆಗೋದಿಲ್ಲ. ಯಾಕಂದ್ರೆ ಅವ್ರು ಹೇಳೇ ಬಿಟ್ಟಿದ್ದಾರೆ ನೋಡ್ರಿ, 11:30ರಿಂದ 1:30. ಯಾಕಂದ್ರೆ ಬಂದಂಥ ಎಲ್ಲ ವಿದ್ಯಾರ್ಥಿಗಳದ ಇದನ್ನ ಮಾಡ್ಬೇಕು ಅವರು, ಎಲ್ಲ ಶಿಕ್ಷಕ ಆಕಾಂಕ್ಷಿಗಳದ್ದು. 11:30ರಿಂದ 1:30 ಅಂದರೆ 2 ತಾಸುಗಳ ಕಾಲ ಅವ್ರು ಏನು ಮಾಡವ್ರಂತ ಸೇಮ್ ಇದ ಪ್ರೊಸೆಸಿಂಗ್. ಇಲ್ಲಿ ಏನು ಮಾಡ್ತಾರೋ ಫಿಂಗರ್ ಪ್ರಿಂಟು, ಆಮೇಲೆ ಫೇಸದ್ದು ಅದನ್ನು ಹೇಳಿದಾರೆ ನೋಡ್ರಿ. ಫೇಸಿಯಲ್ ರಿಕಗ್ನೈಸೇಷನ್ ಅಂತ ಕೊಟ್ಟಿದ್ದಾರೋ, ಅದ ಫೇಸಿಯಲ್ ರಿಕಗ್ನೈಸೇಷನ್ ಅಂದ್ರೆ ಅದು. ಇನ್ನು 1:30ಕ್ಕೆ ಅವ್ರು ನಿಮ್ಗೆ ಏನು ಮಾಡ್ತಾರೋ, ನಿಮ್ಮದು ವೆರಿಫಿಕೇಷನ್ ಮಾಡಿ ಕಾಸ ಎಕ್ಸಾಮ್ ಹಾಲ್ ಟಿಕೆಟನ್ನು ಚೆಕ್ ಮಾಡಿ ಕಾಸು ಬಿಡ್ತಾರೆ. 1:45ಕ್ಕೆ ಅವ್ರು ಏನು ಮಾಡೋರಂತ ಇಲ್ಲಿ ಬುಕ್ಲೆಟನ್ನು ಕೊಡ್ತಾರೋ ತುಂಬಾಕ. 1:55ಕ್ಕೆ ನೀವೇನು ಮಾಡಬೇಕು, ತುಂಬಬೇಕು. ನಂತರದಲ್ಲಿ 2 ಗಂಟೆಗೆ ಪೇಪರ್ ಚಾಲೂ ಆತಂದ್ರೆ 4:30 ತನಕ ಪೇಪರ್ ಐತಿ. 2 ಗಂಟೆಗೆ ಸ್ಟಾರ್ಟ್ ಆದ್ರೆ 4:30. ಒಂದು ಎಳೆಗೆ ಅವ್ರು ಗಡ್ಯಾಳ ಕೊಟ್ಟಿಲ್ರಿ ಅಂತಂದ್ರೆ ಏನೇನು ಆಗ್ತೈತೆ ಅನ್ನೋದು ನೋಡ್ಕೊಂತ ಇರ್ಲಿ. ಒಂದೇಕ ನೋಡ್ರಿ, ನೀವು ಹೋದಾಗ ಯಾವ ಬೆಲ್ಲು ಹೊಡೆಯೋದಿಲ್ಲ ಬೆಳಗ್ಗೆ. ಆಮೇಲೆ 1:30ಕ್ಕೊಂದು ಲಾಂಗ್ ಬೆಲ್ ಹೊಡಿತೇನೆ ಅಂತ ಹೇಳಿದಾರೆ. 1:30ಕ್ಕೆ ಲಾಂಗ್ ಬೆಲ್ ಹೊಡೆದಾರ ಅಂತಂದ್ರೆ ಅವಾಗ ಏನು ಮಾಡ್ಬೇಕು ನೀವು, ಹಾಲ್ ಟಿಕೆಟ್ ತೊಗೊಂಡ್ ಕಾಸು ಅಲ್ಲಿ ವೆರಿಫಿಕೇಷನ್ ಮಾಡ್ಕೋಬೇಕು. ನಂತರದಲ್ಲಿ 1:45ಕ್ಕೆ ಒಂದು ಸಿಂಗಲ್ ಬೆಲ್ ಹೊಡಿತಾರೋ, ಅವಾಗ ಏನಂತಂದ್ರೆ ನಿಮ್ಮದು ಇಲ್ಲಿ ನೋಡ್ರಿ, ನಿಮ್ಗೆ OMR sheet ಮತ್ತು ಬುಕ್ಲೆಟನ್ನು ಕೊಡ್ತಾರೆ. ಯಾವುದು ಈ ಬೆಲ್ ಮೇಲೆ ತಿಳ್ಕೊಳ್ಳೋದು ಈಗ, ಮತ್ತು ಅದು ಇಲ್ಲ ಅಂತಂದ್ರೆ ಏನೂ ಮಾಡಕ್ಕೆ ಬರೋದಿಲ್ಲ. ಆದ್ರೆ ನೋಡೋನು, ಲಾಸ್ಟ್ ಟೈಮ್ ಅಂತೂ ಅಲೌಡ್ ಇತ್ತು, ಏನು ಮುಳ್ಳಿನ ಗಡಿಯಾರಕ್ಕೆ ಅಲವಿತ್ತು. ಲಾಂಗ್ ಬೆಲ್ ಆಯ್ತು ಅಂತಂದ್ರೆ 1:30ಗೆ, 1:45 ಸಿಂಗಲ್ ಬೆಲ್ ಇರ್ತೈತಿ. ನಂತರದಲ್ಲಿ 1:55ಕ್ಕೆ ಮತ್ತೊಂದು ಬೆಲ್ ಹೊಡಿತಾರೋ. ಆ ಬೆಲ್ ಹೊಡೆದಾಗನ ಏನಂತಂದ್ರೆ ನಮ್ಗೆ ಇಲ್ಲಿ ಸೇಡ್ ಮಾಡೋಕೆ ಟೈಮ್ ಕೊಡ್ತಾರೋ. ಮತ್ತೊಂದು ಬೆಲ್ ಹೊಡೆದಾಗ ಅಂದ್ರೆ ಟೋಟಲ್ ಆಗಿ ನೋಡ್ರಿ ಸಿಂಗಲ್ ಬೆಲ್ ಎಷ್ಟು, 1 2 3 4, ಲಾಸ್ಟಿಗೆ ಎಂಡಿಗೆ ಲಾಂಗ್ ಬೆಲ್. ಈಗ ಒಂದೇ ಲಾಂಗ್ ಬೆಲ್ ಆಯಿತು ಅಂತಂದ್ರೆ ನಮಗೇನು ಮಾಡ್ತಾರೆ ಅವರು, ಹಾಲ್ ಟಿಕೆಟ್ ವೆರಿಫಿಕೇಷನ್ ಮಾಡ್ರು. ಸಿಂಗಲ್ ಬೆಲ್ ಆಗ್ಬಿಡ್ಕ ನಮಗೆ ಅವರು ಬುಕ್ಲೆಟ್ ಕೊಟ್ಟರು. ನೆಕ್ಸ್ಟ್ ಸಿಂಗಲ್ ಬೆಲ್ ಆದಾಗ ನಮಗೆ ಸೇಡ್ ಮಾಡೋಕೆ ಟೈಮ್ ಕೊಡ್ತಾರೋ. ನೆಕ್ಸ್ಟ್ ಸಿಂಗಲ್ ಬೆಲ್ ಸ್ಟಾರ್ಟ್ ಆಯಿತು ಅಂದ್ರೆ ಮೂರನೇ ಬೆಲ್ಲಿಗೆ ನಮ್ದು ಸ್ಟಾರ್ಟ್ ಆಯಿತು ಅಂತ ನಂಗೆ ಎಕ್ಸಾಮ್. ನಾಲ್ಕನೇ ಬೆಲ್ ಆಯ್ತು ಅಂತಂದ್ರೆ 4:25 ಲಾಸ್ಟ್ ಅವ್ರು ನಿಮ್ಗೆ 5 ನಿಮಿಷ ಟೈಮ್ ಇದ್ದಾಗ ಅಷ್ಟೇ ಒಂದು ಬೆಲ್ ಹೊಡ್ಯಾವ್ರು ಅವ್ರು. 5 ನಿಮಿಷ ಟೈಮ್ ಐತೆ ಅಂತಂದ್ರೆ ಮುಗಿದ ಪೇಪರ್ ಅಂತ ಅಂದಂಗೆ ಅವಾಗ ನೆಕ್ಸ್ಟ್ ಎಕ್ಸಾಮ್ ಸ್ಟಾರ್ಟ್ ಆಗ್ತೈತಿ. ಇದಿಷ್ಟನ್ನು ಅವ್ರು ಏನು ಮಾಡಿದಾರೆ ಅಂತಂದ್ರೆ ನಿಮ್ಮ ಇದರಲ್ಲೇನೆ ಕೊಟ್ಟಿದ್ದಾರೆ ನೋಡ್ರಿ. ಇದು ಪ್ರತಿಯೊಬ್ಬರು ಹಾಲ್ ಟಿಕೆಟ್ನಲ್ಲೂ ಐತಿ. ಯಾರ್ಯಾರು ಪರೀಕ್ಷೆ ಬರೆಯಕ್ಕೆ ಹೋಗತ್ತಾರೆ ಅವರೆಲ್ಲ ಹಾಲ್ ಟಿಕೆಟ್ನಾಗ ಐತಿದು. ಇದನ್ನು ಒಂದು ಸ್ವಲ್ಪ ಥಿಂಕ್ ಮಾಡಿ ನೋಡ್ಕೋರಿ ಇದನ್ನು. ಮತ್ತು ಇದು ಯಾವ ತಪ್ಪು ಮಾಡಕ್ಕೆ ಹೋಗ್ಬೇಡ್ರಿ. ಅವ್ರು 11:30ಕ್ಕೆ ಅಂದಾರ್ರಿ ಸರ, ನಾ ಏನು ಬಿಡ್ರಿ 12ಕ್ಕೆ ಹೋಗ್ತಾನೋ 1 ಗಂಟೆಗೆ ಹೋಗ್ತಾನೋ, ಅದನ್ನು ಮಾಡಕ್ಕೆ ಹೋಗ್ಬೇಡ್ರಿ. ಇನ್ ಟೈಮ್ ಒಳಗಿರ್ರಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ನಿಮ್ಮ ಈ ರೀತಿಯಾಗಿ ನಿಮ್ಗೆ ಎಲ್ಲರಿಗೂ ಬಂದಿರ್ತೈತಿ ಇದು. ಪೇಪರ್ 2 ಅಂತ ಐತಿ ನೋಡ್ರಿ, ಪೇಪರ್ 2 ಅಂತ ಐತಿ. ನೀವು ಇಲ್ಲಿ ಏನು ಚೂಸ್ ಮಾಡಿದಾರೆ ಅದನ್ನು ಇಲ್ಲಿ ನೋಡ್ಕೋಬೇಕು ಇಷ್ಟ. ನೀವು ಅಲ್ಲಿ ಏನು ಚೂಸ್ ಮಾಡಿದಾರೆ ಅದನ್ನು ಇಲ್ಲಿ ನೋಡ್ಕೋಬೇಕು. ಏನು ಚೂಸ್ ಮಾಡಿದಾರೆ ಇಲ್ಲಿ ನೋಡಿ, ಲ್ಯಾಂಗ್ವೇಜ್ 1 ನೀನು ಪೇಪರ್ 1ಕಂತೂ ನೀ ಹಾಕಿ ಎಲ್ಲ ಹಾಕಿದ್ದೆ ಅಂದ್ರೆ ಇಲ್ಲೇ ಬಂದಿರ್ತೈತಿ. ಲ್ಯಾಂಗ್ವೇಜ್ 1 Kannada ತೆಗೆದುಕೊಂಡು ಅಂತಂದ್ರೆ ಈ ಬುಕ್ಲೆಟ್ ಒಳಗೆ ಮೊದಲು Kannada ಎಲ್ಲೈತೆ ಅಲ್ಲಿ ಹೋಗಿ ಕಾಸು ಆನ್ಸರ್ ಮಾಡಬೇಕು, ಒಂದನೇ ಪಾಯಿಂಟು. ಲ್ಯಾಂಗ್ವೇಜ್ 2 ನೀ ಇಂಗ್ಲೀಷ್ ತೆಗೆದುಕೊಂಡು ಅಂತಂದ್ರೆ ಪಾರ್ಟ್ 2ಕ್ಕೆ ಹೋಗ್ಬೇಕು. ಇದರಲ್ಲಿ ಬರುವಂಥ ಪಾರ್ಟ್ 2ಕ್ಕೆ ಹೋಗಬೇಕು. ಪಾರ್ಟ್ 2ಕ್ಕೆ ಹೋಗಿ ಅಲ್ಲಿ ಇಂಗ್ಲೀಷ್ ಅಂತ ಇರ್ತೈತಿ, 3160 number, question number, page number 4077, ಆ ಪೇಜ್ ನಂಬರ್ಗೆ ಹೋಗು. ನೆಕ್ಸ್ಟ್ ಆಪ್ಷನಲ್ ಸಬ್ಜೆಕ್ಟ್ ಯಾವ್ಯಾವ ತೊಗೊಂಡಿರ್ತಾರೆ ನೋಡ್ರಿ. ಸೋಷಿಯಲ್ ಸೈನ್ಸ್ ತೆಗೆದುಕೊಂಡಿದ್ದಾರೆ. ನಂತರದಲ್ಲಿ ಮೀಡಿಯಮ್ ಕೊಟ್ಟಿದ್ದಾರೆ. ನೀನು Kannada ಮೀಡಿಯಮು ಇಂಗ್ಲೀಷ್ ಮೀಡಿಯಮು ಕೊಟ್ಟಿದ್ದಾರೆ ಅವ್ರು. ಆ ಮೀಡಿಯಮನ್ನು ನೋಡ್ಕೋರಿ. ನೆಕ್ಸ್ಟ್ ಏನಂತಂದ್ರೆ ಇಲ್ಲಿ ರೂಮ್ ನಂಬರ್ ಟೈಮ್ ಕೊಟ್ಟಿದ್ದಾರೆ, ಟೈಮನ್ನು ಮಾರ್ಕ್ ಮಾಡಿದಾರು. ನಂತರದಲ್ಲಿ ರೂಮ್ ನಂಬರ್ ಯಾವುದೈತಿ, ರೂಮ್ ನಂಬರನ್ನು ಕೊಟ್ಟಿದ್ದಾರೆ. ಇದಿಷ್ಟನ್ನು ಗಮನಿಸ್ಕೋಬೇಕು ನೋಡ್ರಿ. ನೀವು ಯಾವ್ಯಾವ ವಿಷಯಗಳನ್ನು ತೆಗೆದುಕೊಂಡಾರಿ ಆ ವಿಷಯಗಳು. ಮತ್ತು ಸೈಕಾಲಜಿ ಯಾಕೆ ಕೊಟ್ಟಿಲ್ರಿ ಅಂದ್ರೆ ಅದು ಕಂಪಲ್ಸರಿ ಐತಿ. ಸೈಕಾಲಜಿ ಅನ್ನೋದು ಕಂಪಲ್ಸರಿ ಎಲ್ಲರಿಗೂ ಐತೆ ಅನ್ನೋದು. ಅದನ್ನು ನೀವು ಸೈನ್ಸ್ ಮಾಡಿರಿ, ಆರ್ಟ್ಸ್ ಮಾಡಿರಿ, ಯಾವುದಾದ್ರೂ ಮಾಡಿರಿ, ಸೈಕಾಲಜಿ ಅನ್ನೋದಂತೂ ಫಿಕ್ಸ್ ಇದ್ದೇ ಇರ್ತೈತಿ. ಇಲ್ಲಿ ನಮಗೆ ಲ್ಯಾಂಗ್ವೇಜಲ್ಲಿ ತೊಗೊಳಕ್ಕೆ ಕೊಟ್ಟಿದ್ದು ಯಾವುದಂದ್ರೆ 1 2 ಆಪ್ಷನಲ್ ಯಾವುದು, ಆಪ್ಷನಲ್ ಇಲ್ಲಿ ಯಾವುದು ಅಂತೇಳಿ ಕೊಟ್ಟಿದ್ದಾರೆ. ಇದಿಷ್ಟನ್ನು ನೀವು ಮಾಡ್ಕೋಬೇಕು. ಇದಿಷ್ಟರಲ್ಲಿ ನೀವು ಯಾವುದನ್ನು ಮಿಸ್ಟೇಕ್ ಮಾಡುವಂಗಿಲ್ಲ. ಇದಿಷ್ಟನ್ನು ಸರಿಯಾಗಿ ಇಟ್ಕೊಂಡು ಅವ್ರು ಹೇಳಿದಂಥ ಟೈಮ್ ಕನ ಹೋಗ್ಬೇಕು ನೀವು. ಎಲ್ರಿ ಸರ ನಂದ ನಾ ಮಾಡ್ತೇನೋ, ನಾನು ಲೇಟ್ ಮಾಡಿ ಹೋಗ್ತೇನೋ ಅಂತಂದ್ರೆ ನಿಮಗೆ ತೊಂದರೆ ಆಗ್ತೈತಿ. ಇದೆಲ್ಲದರ ಹೊರತಾಗಿ ಏನಂತಂದ್ರೆ ನೀವು ದೂರಿಂದ ಹೋಗಾತಿದ್ರಿ ಅಂತಂದ್ರೆ ಸ್ವಲ್ಪ ಬೇಗನ ಹೋಗ್ರಿ, ಒಂದು ಸ್ವಲ್ಪ ಟಿಫನ್ ಅದು ಮಾಡ್ಕೊಂಡು ಹೋಗ್ರಿ. ಏನಾದರೂ ತಿಂದ ಕಾಸು ಹಸುವಾಗಿ ಹಂಗೆ ಹೋಗಿ ಅಲ್ಲಿ ಚಕ್ಕರ್ ಬಂದ ಬಿದ್ದ ಅಂಥದ್ದೇನೋ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಮತ್ತೊಂದು ಏನಂತಂದ್ರೆ ಕರ್ಚಿಪ್ ತೊಗೊಂಡೋಗ್ರಿ, ಹ್ಯಾಂಡ್ ಕರ್ಚಿಪ್. ಒಂದು ಸ್ವಲ್ಪ ಹ್ಯಾಂಡ್ ಕರ್ಚಿಪ್ ತೆಗೆದುಕೊಂಡು ಹೋಗ್ರಿ, ವರ್ಷಗಳಾಕೋದು ಬೆವರದು ಬರ್ತಿರ್ತೈತಿ. ನಂತರದಲ್ಲಿ ಏನಂತಂದ್ರೆ ನೀರಿನ ಬಾಟಲ್ ತೆಗೆದುಕೊಂಡು ಹೋಗ್ರಿ. ನಿಮ್ಮ ಏನೇನು ಕ್ರಿಯೆ ಅದಾವು ಎಲ್ಲ ಕ್ರಿಯೆ ಮುಗಿಸ್ಕೊಂಡು ಹೋಗ್ರಿ. ಅವಸರ್ನ್ಯಾಗ ಅಲ್ಲಿ ಕುಂತ ಕಾಸ ನನಗೆ ಅರ್ಜೆಂಟ್ ಆತ್ರಿ, ಅದಾತ್ರಿ, ಇದಾತ್ರಿ ಅಂತ ಅನ್ಕೊಂತ ಕುಂದ್ರಕ್ಕೆ ಹೋಗ್ಬ್ಯಾಡ್ರಿ. ಮತ್ತು ನಿಮ್ಮ ಹಾಲ್ ಟಿಕೆಟು, ನಿಮ್ಮ ಆಧಾರ್ ಕಾರ್ಡು ತೆಗೆದುಕೊಂಡು ಹೋಗ್ರಿ. ನೀವೆಲ್ಲ ಓದಿದರಿ, ನಿಮಗೆಲ್ಲ ಗೊತ್ತೈತಿ. ನಾ ಎಲ್ಲ ಓದಿದನು, ನನಗೆಲ್ಲ ಗೊತ್ತೈತಿ, ನನಗೇನು ನಾ ಎಲ್ಲ ರೆಡಿನ ಅದೇನೋ, ನಾ ಆನ್ಸರ್ ಮಾಡಕ್ಕೆ ಹೋಗ್ತೇನೋ ಅಂತ ಹೋಗ್ರಿ. ಒಂದು ಕ್ವಶನ್ ಬಿಟ್ಟು ಬರೋಂಗಿಲ್ಲ, ಯಾವ ಕ್ವಶನ್ಗಳನ್ನು ಬಿಟ್ಟು ಬರೋಕೆ ಹೋಗ್ಬ್ಯಾಡ್ರಿ. ಎಲ್ಲ ಕ್ವಶನ್ಗೂ ಆನ್ಸರ್ ಮಾಡಿರಿ. ನೀವು ಕ್ವಶನ್ಗಳನ್ನು ಬಿಟ್ಟು ಬಂದ್ರಿ ಅಂತಂದ್ರೆ ನಿಮ್ಗೆ ವೇಸ್ಟು. ಮತ್ತು ಒಂದು ಲೈನ್ ಒಳಗೆ ಎರಡೆರಡು ಮೂರು ಮೂರು ಅಪ್ಲಿಕೇಶನ್ ಏನು ಫಿಲ್ ಮಾಡ್ರಿ ಅಂತಂದ್ರೂ ನಿಮ್ಗೆ ವೇಸ್ಟು. ಅದೇನು ಮಾಡೋಕೆ ಹೋಗ್ಬ್ಯಾಡ್ರಿ, ನೀಟಾಗಿ ಬರೀರಿ. ಯಾಕಂದ್ರೆ ಎಲ್ಲರಿಗೂ ಕೂಡ ಭಾಳಷ್ಟು ನಾಲೆಜ್ ಐತಿ. ಎರಡೆರಡು ತಿಂಗಳು ಮೂರು ಮೂರು ತಿಂಗಳ ಕಾಲ ಅಭ್ಯಾಸ ಮಾಡಿದರಿ, ಎಲ್ಲ ಅಭ್ಯಾಸಗಳದ್ದು ಇರ್ತೈತಿ, ಏನು ಹೊರಗಿಂದ ಏನೂ ಇರೋದಿಲ್ಲ. ನೀವೇನು ಓದಿದಾರೆ ಅದೇ ಇರ್ತೈತಿ, ಅದನ್ನು ಮಾಡಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಎಕ್ಸಾಮ್ ಬರೆದು ಖುಷಿದಿಂದ ಹೊರಗೆ ಬರ್ರಿ. ನಿಮ್ಮ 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 ಕೀ ಆನ್ಸರ್ಗಳನ್ನು ಅಲ್ಲೇ ಚೆಕ್ ಮಾಡ್ಕೊತ ಕುಂದ್ರಕ್ಕೆ ಹೋಗ್ಬ್ಯಾಡ್ರಿ. ಮೊದಲು ಮನೆಗೆ ಹೋಗಿ ರೆಸ್ಟ್ ಮಾಡಿರಿ, ಚಲೋ ತಮಗೆ ನಿದ್ದೆ ಮಾಡಿರಿ, ಊಟ ಮಾಡಿರಿ, ಎಕ್ಸಾಮ್ ಸರಿಯಾಗಿ ಬರೀರಿ. ಓಕೆ, ಎಲ್ಲರಿಗೂ ಅರ್ಥ ಆಯಿತು ಅಂತ ತಿಳ್ಕೊತೀನಿ. ಓಕೆ, ಚಲೋ ತಮಗೆ ಬರೀರಿ. ಎಲ್ಲರಿಗೂ ಆಲ್ the best. ಇಲ್ಲಿ ಯಾರೆಲ್ಲ TET ಪರೀಕ್ಷೆಗಳನ್ನು ಬರಿತಾ ಇದ್ದೀರಿ ಪ್ರತಿಯೊಬ್ಬರಿಗೂ ಆಲ್ the best. ಪ್ರತಿಯೊಬ್ಬರು ಭಾಳಷ್ಟು ಓದಿದರಿ. ನೀವೆಲ್ಲರೂ ಕೂಡ ಭಾವಿ ವಿದ್ಯಾರ್ಥಿಗಳ ಭವಿಷ್ಯವನ್ನು ನಿರ್ಮಾಣ ಮಾಡೋರದರಿ. ನೀವು ಇವತ್ತಿಂದ ಓದಿ ನಾಳೆ ಓದಿ ಏನೂ ಮಾಡೋಕ್ಕೆ ಹೋಗ್ಬೇಡ್ರಿ. ನಿಮ್ಮ ನಿರಂತರ ಪ್ರಯತ್ನ ಐತಿ, ಇದು ನಂತರದಲ್ಲಿನೂ ಹಿಂಗೆ ಇರಲಿ. ಈಗ ಜನವರಿ ಹೊಸ ವರ್ಷ ಬಂತು, ಈಗ ಹೊಸ ವರ್ಷಕ್ಕೆ ಹೊಸದಾಗಿ ಕಲ್ಫಾರ್ಮ್ಗಳು ಆಗ್ತಾವು. ಅವಾಗೆಲ್ಲರೂ ನೀವು ಟೀಚರ್ ಶಿಕ್ಷಕ ವೃತ್ತಿ ಹುದ್ದೆಯನ್ನು ಅಲಂಕರಿಸ್ತೀರಿ. ಭಾಳಷ್ಟು ಒಳ್ಳೆಯ ವೃತ್ತಿ ಐತಿ, ಅದಕ್ಕೋಸ್ಕರ ನೀವು ಸ್ಟ್ರಗಲ್ ಮಾಡತ್ತೀರಿ. ಈ ಸ್ಟ್ರಗಲ್ ನಿಮಗೆ ಯಶಸ್ಸು ಕೊಟ್ಟೇ ಕೊಡ್ತೈತಿ. ಹಾಗಾಗಿ ಕ್ಲಾಸ್ಗಳನ್ನೆಲ್ಲವನ್ನ ನೋಡಿದರಿ, ಎಲ್ಲದರಿಂದ ಯುಟಿಲೈಸ್ ಮಾಡ್ಕೊಂಡರಿ. ಇವತ್ತು ರಾತ್ರಿ 1 ಗಂಟೆ 2 ಗಂಟೆ 3 ಗಂಟೆ ತನಕ ಓದಕ್ಕೆ ಹೋಗ್ಬ್ಯಾಡ್ರಿ, ಅದನ್ನೇನು ಮಾಡೋಕೆ ಹೋಗ್ಬ್ಯಾಡ್ರಿ. ಯಾಕಂತಂದ್ರೆ ಆ ಥರ ಹಸುವು ಇತ್ತಂತಂದ್ರೆ ನಿಮ್ಗೆ ಹುದ್ದೆ ಸಿಕ್ಕೇ ಸಿಗ್ತೈತಿ. ನಿಮ್ಗೆ ಆ ಥರ ಹಸುವು ಇರ್ಬೇಕು ಮೊದಲು, ನೀವು ಆಗ್ಬೇಕಂತ ಇರಬೇಕು, ನಿಮ್ಮ ಮಕ್ಕಳ ಪ್ರೀತಿ ನಿಮ್ಮ ಮ್ಯಾಲೆ ಇರಬೇಕು. ಯಾಕಂತಂದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿನೂ ನಿಮ್ಮ ಮಗು ಇದ್ದಂಗೆ, ಅವರನ್ನು ನೀವು ಬೆಳ್ಸಕ್ಕೆ ಹೋಗತ್ತಾರೆ ಅಂತಂದ್ರೆ ಅವರ ಆಶೀರ್ವಾದ ನಿಮ್ಮ ಮ್ಯಾಲೆ ಇರ್ತೈತಿ. ಸರಿಯಾಗಿ ಓದಿದರಿ, ಬರೀರಿ, 2 ಪೆನ್ ತೆಗೆದುಕೊಂಡು ಹೋಗ್ರಿ, ಯಾವುದೇ ಕಾರಣಕ್ಕೂ ಮಿಸ್ಟೇಕ್ ಮಾಡೋಕೆ ಹೋಗ್ಬ್ಯಾಡ್ರಿ. ಪ್ರತಿದಿನ ಕ್ಲಾಸನ್ನು ಕೇಳಿದಂಥ ಪ್ರತಿಯೊಬ್ಬ ಶಿಕ್ಷಕ ಆಕಾಂಕ್ಷಿಗೂ, ಭಾವಿ ಶಿಕ್ಷಕರಿಗೆ ನನ್ನ ಕಡೆಯಿಂದ ಒಂದು ಏನಂತಂದಾಗ ನಿಮ್ಗೆ ಆಲ್ the best ಹೇಳ್ತೀನಿ. ಎಲ್ಲ ಚಲೋ ತಮಗೆ ಬರೀತೀರಿ, ಬರೀರಿ. ನೆಕ್ಸ್ಟ್ ಬಂದ ಅದ್ರ ಬಗ್ಗೆ ಡಿಸ್ಕಷನನ್ನು ಮಾಡ್ತಾ ಹೋಗೋಣ. ಎಲ್ಲರಿಗೂ ನಮಸ್ಕಾರ.